ಇಲ್ಲಿ ಮಶ್ರೂಮ್ ಬಿರಿಯಾನಿ ಚೆನ್ನಾಗಿತ್ತು, ಮಶ್ರೂಮ್ ಪಲಾವು, ಆಮೇಲೆ ಇಡ್ಲಿಗೆ ಬೆಣ್ಣೆ ಹಾಕಿ ಕೊಟ್ಟರು, ಆಮೇಲೆ ಸಾಂಬಾರು ಚಟ್ನಿ ಎಲ್ಲ ಟೇಸ್ಟ್ ಇತ್ತು.
ಹಾಂ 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 ಹಾಂ
ಸೊ ಅದಕ್ಕೋಸ್ಕರ ಇವತ್ತು ಮತ್ತೆ ಬಂದೆ ಅಲ್ಲಿಗೆ.
ಫ್ರೆಂಡ್ ಒಬ್ರು ಚಿತ್ರಾನ್ನ ಕೇಳ್ತಾರೆ, ಜಾಸ್ತಿ ಇಷ್ಟಪಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ ಅವರಿಗೆ, ಗುರು ಒಂದ್ಸರಿ ನೀನು ಬಾ ಗುರು, ಇಲ್ಲಿ ತಿನ್ನು ಗುರು ನೀನು, ಆಮೇಲೆ ನೋಡು ಗುರು ಅಂತ ನಾನು ಮೊನ್ನೆನೂ ಕೂಡ ಮಾತಾಡಿದ್ದೀನಿ.
ಹ್ಞೂ ಓಕೆ.
ತುಂಬಾ ಚೆನ್ನಾಗಿದೆ.
ಇವತ್ತಿನವರೆಗೂ ಇವರು ಇವ್ರು ಇಲ್ಲ ಅಂತಂದರೆ ಬೇರೆ ಕಡೆ ನಾವು ಟಿಫನೇ ಮಾಡಕ್ಕೆ ಹೋಗಲ್ಲ.
ಓ,
ನಾರ್ಮಲಾಗೆ ರೂಮಲ್ಲಿ ಮಾಡ್ಕೋತೀವಿ.
ಹಾಂ,
ಅದು ಬಿಟ್ಟರೆ ಇಲ್ಲಿ ಚೆನ್ನಾಗಿದೆ. ಬೇರೆ ಕಡೆ ಇಲ್ಲಿ ಕಂಪೇರ್ ಕಂಪೇರ್ ಮಾಡಿದ್ರೆ ಇಲ್ಲಿ ಅಂಜನಾ ನಗರಲ್ಲಿ ತುಂಬ ಚೆನ್ನಾಗಿದೆ.
ಏನು ಕೆಲಸ ಮಾಡ್ತೀರಿ?
ಮನೆ ಕೆಲಸ ಮಾಡ್ತೀನಿ.
ಮನೆ ಕೆಲಸ ಮಾಡ್ತೀರಿ. ಇಲ್ಲಿ ಟಿಫನಿಗೆ ಬಂದ್ರಾ?
ಹೌದು, ಹ್ಞೂ, ಹೌದು. ಇಲ್ಲಿ ಟಿಫನ್ ಅಂದರೆ ಸುಮ್ಮನೆ ನನಗೆ ಕೊಡ್ತಾರೆ, ಹೊಟ್ಟೆ ತುಂಬ ಕೊಡ್ತಾರೆ, ಸ್ವಲ್ಪ ಮನೆಗೂ ಕೊಡ್ತಾರೆ.
ಓ,
ತಿಂಡಿ ಎಲ್ಲ ಚೆನ್ನಾಗಿದೆ.
ಹಾಂ,
ನಮ್ಗೆ ನಮ್ಮ ಆಶೀರ್ವಾದ ಅವ್ರಿಗೆ ಯಾವಾಗಲೂ ಇರಬೇಕಂತ ಒಂದು ಆಸೆ ಅಷ್ಟೇ.
ಹೌದಾ? ಡೈಲಿ ಬಂದ್ರೆ ನಿಮ್ಗೆ ಇಲ್ಲಿ ಫ್ರೀ ಟಿಫನ್ ಸಿಗುತ್ತೆ.
ಫ್ರೀ ಟಿಫಿನ್.
ಹಾ
ಮತ್ತು ಏನಾರ ಉಳಿದ್ರು ನನ್ನ ಮೊಮ್ಮಕ್ಕಳು, ನಮ್ಮ ಮಗ ಇಲ್ಲ, ಅವ್ರಿಗೆ ಕೊಡ್ತಾರೆ, ತಗೊಂಡೋಗಿ ಕೊಡ್ತೀನಿ, ಊಟ ಮಾಡ್ತಾರೆ.
ಹಾ ಹಾ ಹಾ
ಚೆನ್ನಾಗಿರ್ಬೇಕಪ್ಪ ಇವರು.
ಹಾ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಬದುಕು ಕೆಲವೊಂದು ಸಾರಿ ನಾವು ಹೇಳ್ದಂಗೆ ನಡೆಯಲ್ಲ, ಅದು ತೋರಿಸಿದ ಹಾದಿಗೆ ನಾವು ನಡಿಬೇಕು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇಲ್ಲಿದೆ. ಈಗ ನಾನು ನಿಂತಿರ್ತಕ್ಕಂಥ ಜಾಗ ಬೆಂಗಳೂರಿನ ಅಂಜನಾ ನಗರ, ಈಸ್ಟ್ ವೆಸ್ಟ್ ಕಾಲೇಜ್ ಅಂತಿದೆ. ಮೇನ್ ರೋಡಲ್ಲಿ ಒಂದು ಫ್ಯಾಮಿಲಿ ತಟ್ಟೆ ಇಡ್ಲಿ ಕಾರ್ನರ್ ಅಂತ ಶುರು ಮಾಡಿದ್ದಾರೆ. ಬನ್ನಿ, ಆ ದಂಪತಿಗಳ ಕತೆ ಹೇಳ್ತೀನಿ, ಹೇಗಿತ್ತು, ಹೇಗೆ ನಡೀತಾ ಇದೆ ಮತ್ತು ವಿಶೇಷವಾಗಿ ಇಲ್ಲಿ ಬೆಣ್ಣೆ ಇಡ್ಲಿ ಕೊಡ್ತಾರಂತೆ, ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಬನ್ನಿ, ನಿಮಗೆ ತಟ್ಟೆ ಇಡ್ಲಿ ಕಾರ್ನರ್ಗೆ ಸ್ವಾಗತ ಗೆಳೆಯರೇ. ಬಿಸಿ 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 ಇಡ್ಲಿ. ಓಕೆ, ಚಿತ್ರಾನ್ನ, ಚಿತ್ರಾನ್ನ ಅದ್ಭುತವಾಗಿದೆ ಸರ್, ನೋಡಿದ್ರೇನೆ ಗೊತ್ತಾಗುತ್ತೆ.
ಹಾಂ, ಚಿತ್ರಾನ್ನ ಅಣ್ಣ ಅದು. ಹಾಂ,
ಎಲ್ಲಿ ಮನೆಯಲ್ಲಿ ಮಾಡ್ಕೊಂಡ್ ಬಂದಿದ್ರಾ ಇದು?
ನೋಡೋಣ, ಮನೇಲೇ ಮಾಡ್ಕೊಂಡ್ ಬಂದಿರ್ತೀವಿ.
ಹಾ ಹಾ ಸರ್, ಇದು
ಯಾಕೆ ಕೊಡ್ತೀನಿ
ಏನ್ ಸರ್ ಇದು?
ಗೀ ರೈಸ್.
ಗೀ ರೈಸು.
ಹಾಂ
ಆ ಹಾ ಹಾ ಹಾ, ಭಯಂಕರ ಘಮ ಘಮ ಅಂತ ಇದೆ ರೀ ಗೀ ರೈಸು. ಸರ್, ಇದು ಬೆಣ್ಣೆ. ಓಕೆ, ಇಡ್ಲಿಗೆ ಬೆಣ್ಣೆ ಹಾಕಿ ಕೊಡ್ತೀರಾ?
ಹಾಂ, ಇಡ್ಲಿಗೆ ಪ್ರತಿಯೊಬ್ಬರಿಗೂ ಬೆಣ್ಣೆ ಹಾಕ್ಕೊಡ್ತೀವಿ.
ಪ್ರತಿಯೊಬ್ಬರಿಗೂ ಬೆಣ್ಣೆ ಹಾಕಿ ಕೊಡ್ತೀರಿ?
ಹೌದು, ಪಾರ್ಸಲ್ಗೂ ಬೆಣ್ಣೆ ಹಾಕ್ತೀವಿ.
ಓ, ಅದ್ಭುತ. ಹಾ ಹಾ ಓಕೆ,
ಕೆಲವ್ರು ಹಾಕ್ಸ್ಕೊಳ್ಳಲ್ಲ, ಕೆಲವ್ರು ಹಾಕ್ಸ್ಕೊಂತಾರೆ. ಇದು ಮಾಮೂಲಿ ಸರ್ ಚಟ್ನಿ, ಗ್ರೀನ್ ಚಟ್ನಿ.
ಗ್ರೀನ್ ಚಟ್ನಿ.
ಹಾಂ,
ಹಾ ಓಕೆ ಸರ್, ಇದು ಸಾಂಬಾರು.
ಇದು ಸಾಂಬಾರು.
ಓಕೆ, ಓ
ಯಾವಾಗಲೂ ರೆಡ್ ಚಟ್ನಿ ಮಾಡ್ತೀವಿ ನಾವು, ಟೊಮೊಟೊ ಚಟ್ನಿ.
ಹಾ, ಇವತ್ತೇ ಇಲ್ಲ.
ಇವತ್ತು ಇಲ್ರಿ.
ಹಾ, ಇರ್ಲಿ, ನಮ್ಮ ಅದೃಷ್ಟ ಇಲ್ಲ. ಸರ್, ಇಲ್ಲಿ ಏನೋ ಇಟ್ಟಿದ್ದೀರಿ? ಮೊಸರು ಬಜ್ಜಿ. ಇದು ಯಾವ್ದು ಕೊಡ್ತೀರಿ? ಗೀ ರೈಸ್ಗೆ. ಓಹೋ, ಅದ್ಭುತ. ಇಲ್ಲಿ ಹಂಗೆ ಬಂದ್ರೆ ತಟ್ಟೆ ಇಡ್ಲಿ ಬಿಸಿ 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 ಮೃದುವಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಒಂದ್ ತಗೊಂಡ್ಬಿಡೋಣ. ಹಾ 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 ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ? ಅದ್ಭುತ ಅದ್ಭುತ, ಸೂಪರ್.
ಎಂಟು ಇಡ್ಲಿ ಇದಲ್ಲ, ಎಂಟು ಇಡ್ಲಿ ಆರು ರೈಸು.
ಸರ್ ತಮ್ಮ ಹೆಸರು ಸರ್?
ಸರ್ ನನ್ನ ಹೆಸರು ಚಂದ್ರು ಅಂತ.
ಚಂದ್ರ ಅವರೇ, ಯಾವಾಗಿಂದ ಶುರುವಾಗಿದ್ದು ಸರ್ ಇದು?
ಸರ್ ಇಲ್ಲಿ ನಾನು ಏರಿಯಾಗೆ ಬಂದ್ಬಿಟ್ಟು ಒಂದೂವರೆ ವರ್ಷ ಆಯಿತು.
ಒಂದೂವರೆ ವರ್ಷ ಆಯ್ತು.
ಒಂದು ವರ್ಷ ಫಸ್ಟ್ ನಾನು ಬಿಂದೂಸ್ ಅಪಾರ್ಟ್ಮೆಂಟ್ ಹತ್ರ ಮಾಡ್ತಾ ಇದ್ದೆ.
ಹಾ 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 ರುದ್ರೇಶ್ ಅವ್ರ ಹೋಟ್ಲ, ನಾನು ಅದನ್ನು ಕವರೇಜ್ ಮಾಡಿದ್ದೆ.
ಇವಾಗ ಇಲ್ಲಿ ಎದುರುಗಡೆ ಒಂದು ಹೋಟ್ಲಿತ್ತು, ಅವ್ರು ಖಾಲಿ ಮಾಡಿದ್ಮೇಲೆ ರುದ್ರೇಶ್ವರ ಹೋಟ್ಲಿತ್ತು. ಹ್ಞೂ ಸರ್, ಅವ್ರು ಖಾಲಿ ಮಾಡೋದ್ರಲ್ಲಿ ಬಂದ್ವಿ.
ಹಾ ಹಾ ಹಾ
ಇಲ್ಲಿ ಬಂದು ಸುಮಾರು ಆರು ತಿಂಗಳಾಯಿತು. ಆರು ತಿಂಗಳಿಂದ ಇಲ್ಲಿ ಮಾಡ್ತಾ ಇದೀವಿ ಸರ್ ನಾವು.
ಹಾ ಮೊದ್ಲು ಏನ್ ಮಾಡ್ತಿದ್ರಿ ಸರ್ ನೀವು?
ಸರ್ ನಮ್ಮ ಮೊದಲು ನಮ್ಮದು ನಮ್ದು ಗಾಡಿ ಬಿಸ್ನೆಸ್ಸು,
ಗಾಡಿ ಬಿಸ್ನೆಸ್.
ನಮ್ಮ ವೆಹಿಕಲ್ಗಳಿದ್ವಿ ನಮ್ಮವು, ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಂಡಿದ್ವಿ.
ಹಾ ಹಾ ಹಾ
ಕಂಪ್ನಿ ಅಟ್ಯಾಚ್ ಮಾಡಿ ಕಂಪ್ನಿ ಓಡಿಸ್ತಾ ಇದ್ವಿ.
ಹಾ ಹಾ
ಈಗ ಲಾಕ್ಡೌನ್ ಬಂತಲ್ವಾ, ಲಾಕ್ಡೌನ್ ಬಂದಮೇಲೆ ಸ್ವಲ್ಪ ಲಾಸ್ ಆಯಿತು.
ಎಷ್ಟು ಗಾಡಿ ಇಟ್ಟಿದ್ರಿ ಸರ್?
ನಮ್ಮ ಹತ್ರ ನಾಲ್ಕು ಗಾಡಿ ಇತ್ತು ಸರ್, ನಾಲ್ಕು ಗಾಡಿ.
ಓ, ಎಂತ ಗಾಡಿ ಅವು?
ಒಂದು ಟಿ ಟಿ ಇತ್ತು, ಮೂರು ಕಾರ್ ಇತ್ತು.
ಹಾ ಹಾ
ನಾನೊಂದು, ನಮ್ಮ ತಮ್ಮ ಒಂದು ಓಡಿಸ್ಕೊತಾ ಇದ್ವಿ, ಇನ್ನೆರಡು ಡ್ರೈವರ್ ಕೊಟ್ಟಿದ್ವಿ.
ಹಾ ಓಕೆ.
ಈಗ ಲಾಕ್ಡೌನ್ ಬಂತಲ್ಲ, ಲಾಕ್ಡೌನ್ ಬಂದಮೇಲೆ ಎರಡು ಗಾಡಿ ಇ ಎಮ್ ಎಲ್ ಇದ್ವಿ, ಹಾಗಾಗಿ ಅದರಿಂದ ತೊಂದರೆ ಆಯಿತು.
ಹ್ಮ್ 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 ಹ್ಮ್
ಎರಡು ಫುಲ್ ಕ್ಯಾಶ್ ಇದ್ರೂ ನಮಗೆ ಮೂರಿಂದ ನಾಲ್ಕು ವರ್ಷ ಓಪನ್ನೇ ಆಗಲಿಲ್ಲ ಕಂಪ್ನಿಗಳು.
ಓ ಹೋ ಹೋ
ಈಗ ನಾಲ್ಕು ವರ್ಷ ನಾವು ಗಾಡಿ ನಿಲ್ಸ್ಕೊಂಡು ಮನೇಲಿ ಸುಮ್ಮನೆ ಇರಬೇಕು ಅಂದ್ರೆ ಹೆಂಗೆ ಮಾಡೋಕ್ಕಾಗತ್ತೆ?
ಹ್ಮ್ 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 ಹ್ಮ್
ಹಾಗಾಗಿ ತುಂಬಾ ತೊಂದರೆ ಆಯಿತು.
ಹ್ಮ್ ಹ್ಮ್
ಆಗ ಗಾಡಿ ಎಲ್ಲ ಮಾರ್ಬಿಟ್ವಿ. ಕೊನೆಗೆ ನಾವು ಏನು ಮಾಡ್ಬೇಕು ಏನು ಮಾಡಬೇಕು ಅಂತಂದಾಗ ನಮ್ಮ ಮಿಸ್ಸಸ್ ಹೇಳಿದ್ರು, ಒಂದು ಹೋಟ್ಲು ಮಾಡೋದು ಬನ್ರಿ ರೋಡ್ ಸೈಡಲ್ಲಿ.
ಹ್ಮ್ ಹ್ಮ್
ನಾನು ಬೇಡ ಬೇಡ, ನಾನು ಗಾಡಿ ಮಾಡ್ಕೊಂಡ್ರೆ ಅವರು ರೋಡ್ ಸೈಡ್ ಬಂದರೆ ಅವಮಾನ ಆಗುತ್ತೆ, ಬೇಡ ಸುಮ್ಮನಿರು ನಾನು.
ಹ್ಮ್ ಹ್ಮ್ ಹ್ಮ್
ಆದರೂ ಅವಳು ಏ ಬನ್ರಿ ಅದಕ್ಕೆ ನಂಗೆ ಅಂತ ಇದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ನಾವು ಬಂದು ಐನೂರು ಪೂಜೆ ಮಾಡ್ತೀವಿ ಊರಲ್ಲಿ.
ಹ್ಮ್
ಏನೋ ತೊಂದರೆ ಅನ್ಕೋಬೋದು, ಜನಗಳೇನೋ ಅನ್ಕೊಂತಾರೆ, ಐನೂರು ಮಕ್ಕಳು ಹಿಂಗೆ ರೋಡು ಬಂದಿದ್ದಾರೆ ಅಂತಾರೆ ಅಂದ್ಬಿಟ್ಟು ಒಂದು ಹದಿನೈದು ದಿವಸ ನಾನು ಮಾಡೋಕೆ ಹೋಗಲಿಲ್ಲ.
ಹ್ಮ್ ಹ್ಮ್
ಹದಿನೈದು ದಿವಸ ಸುಮ್ಮನೆ ಸೈಲೆಂಟಾಗಿದ್ದೆ.
ಹ್ಮ್
ಆಮೇಲೆ ಯಾಕೋ ಅಯ್ಯೋ ಯಾರಿಗೂ ಎದ್ರುಕೊಂಡು ಸುಮ್ಮನೆ ಜೀವನ ಮಾಡೋಕ್ಕಾಗಲ್ಲ, ತಪ್ಪೇನಿದೆ ಮಾಡೋಣ ಬಿಡಿ ಅಂದ್ಬಿಟ್ಟು ಅಲ್ಲಿ ನೆಲಮಂಗಲ ಆರ್ ಟಿ ಒ ಇದೆ ಸರ್, ಆರ್ ಟಿ ಒ ಹತ್ರ ಹಾಕೊಂಡೆ.
ಹ್ಮ್ ಹಾ ಹ್ಮ್ ಹ್ಮ್
ಅಲ್ಲಿ ಕಂಪಲ್ಸರಿ ಒಂದೂವರೆ ವರ್ಷ ಮಾಡಿದೆ.
ಹ್ಮ್
ಆರ್ ಟಿ ಒ ಚೆನ್ನಾಗಿ ನಡೀತಾ ಇತ್ತು.
ಹ್ಮ್ ಹ್ಮ್
ಆರ್ ಟಿ ಒ ಎಲ್ಲ ಆನ್ಲೈನ್ ಆಗೋಯ್ತಲ್ಲ ಇವಾಗ, ಹಾಗಾಗಿ ಜನಗಳು ವೆಹಿಕಲ್ಗಳೆಲ್ಲ ಬರೋಲ್ಲ ಕಮ್ಮಿ ಆಯಿತು.
ಹ್ಮ್
ಆಮೇಲೆ ಏನು ಮಾಡೋದು, ಅಲ್ಲಿ ಕಮ್ಮಿ ಆಗೋಯ್ತಲ್ಲ ಬಿಸ್ನೆಸ್ ಅಂದ್ಬಿಟ್ಟು ಇಲ್ಲೆಲ್ಲ ಸರೌಂಡಿಂಗಲ್ಲಿ ಸರ್ಚ್ ಮಾಡಿದ್ವಿ.
ಹ್ಮ್ ಹ್ಮ್
ಆವಾಗ ನಮಗೆ ಬಿಂದೂಸ್ ಅಪಾರ್ಟ್ಮೆಂಟ್ ಹತ್ರ, ಅಂಜನಾ ನಗರ ಬಿಂದೂಸ್ ಅಪಾರ್ಟ್ಮೆಂಟ್ ಹತ್ರ ಇಷ್ಟ ಆಯಿತು ಜಾಗ, ಅಲ್ಲಿ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮಾಡಿದ್ವಿ. ಅಲ್ಲೂ ಜನ ಕೂಡ ತುಂಬ ಸಪೋರ್ಟ್ ಮಾಡಿದ್ರು ನಮಗೆ.
ಹ್ಮ್
ಎಷ್ಟೋ ಜನ ಬಂದು ನೋಡಿ ಈ ಥರ ಅಣ್ಣವ್ರ ಥರ ನಾವಿದೀವಿ ಏನು ತಲೆಕೆಡ್ಸ್ಕೋಬೇಡಿ, ನೀವು ಮಾಡ್ರಿ, ಯಾರೇ ಬಂದು ಭಯ ಪಡಿಸಿದ್ರು ನಾವಿದೀವಿ ಅಂತ ನಂಬರ್ ಕೊಟ್ಟು ಅವ್ರ ನಂಬರ್ಗಳು ಕೊಟ್ಟು ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯಾರು ಕೂಡ ಪಾಪ ನಮಗೇನು ಇಲ್ಲಿವರೆಗೂ ಭಯ ಹುಟ್ಟಿಸ್ಲಿಲ್ಲ.
ಹ್ಮ್
ನೀವು ಅಲ್ಲಿಂದ ಬಂದಿರೋ ಎತ್ರಿ ಗಿತ್ರಿ ಅಂತ ಯಾರೂ ಹೇಳಿಲ್ಲ.
ಹ್ಮ್
ಅಲ್ಲಿಂದ ಇವಾಗ ಇಲ್ಲಿ ಬಂದಿದ್ದೀವಿ, ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದು ಆರು ತಿಂಗಳಾಗಿದೆ.
ಹ್ಮ್
ಈಗ ನೋಡ್ರಲ್ಲ ಜನ ಅದು ಬರ್ತಾ ಇದ್ದಾರೆ, ತುಂಬ ಒಳ್ಳೇದಾಗಿದೆ ನಮಗೆ.
ಹ್ಮ್
ಅನ್ನಪೂರ್ಣೇಶ್ವರಿ ಕೈ ಹಿಡಿತಾ ಇದ್ದಾಳೆ, ಅದನ್ನು ಖುಷಿ ಇದೆ ಸರ್ ನನಗೆ.
ಹ್ಮ್ ಹೇಳಿ ಸರ್, ಈ ಹೋಟ್ಲ್ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ?
ಇಲ್ಲ, ಇಲ್ಲಿ ನಮ್ಗೆ ಯಾವಾಗಾದ್ರೂ ಮನೆಯಲ್ಲಿ ಲೇಟ್ ಆದ್ರೆ ತಿಂಡಿಗೆ ಮಾಮೂಲಿ ಬಂದ್ಬಿಡ್ತೀವಿ.
ಹಾ ಹಾ
ಮನೆ ಥರನೇ ಇರ್ತದೆ ತಿಂಡಿ, ರುಚಿನೂ ಮನೆ ಥರನೇ ಇರ್ತದೆ.
ಹಾ ಹಾ
Reasonable rate.
Reasonable rate.
ಹಾಂ, ಅದರಿಂದ ಎಲ್ಲ ಜನಗಳು ನೋಡಿ ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀವಿ, ತಗೊಂಡು ಹೋಗ್ತೀವಿ ಮನೆಗೆ.
ಓಕೆ. ಹಾ ಹಾ ಹಾ
ಈಗ ಹೆಂಡತಿ ಮಗಳಿದ್ದಾಳೆ, ಪಾರ್ಸಲ್ ತಗೊಳಕ್ ಬಂದಿದ್ದೀನಿ.
ಓಕೆ. ಹಾ
ಭಾಳ ಚೆನ್ನಾಗಿದೆ ಸರ್.
ಕಡಿಮೆ ರೇಟಲ್ಲಿ ಒಂದು ಒಳ್ಳೆ ಟಿಫನ್ ಸಿಗುತ್ತೆ.
ಕಡಿಮೆ ಒಳ್ಳೆ ಟಿಫನ್ ಸಿಗುತ್ತೆ.
ಬಟ್ ನೀವೇ ಇಲ್ಲೊಂದು ನೋಡ್ತಾ ಇದ್ದೀನಿ, ಒಂದು ಗಾಡಿ ಇದೆ. ಈ ವ್ಯಾನು ಮೊದ್ಲಿದ್ದಿದ್ದ ಹಂಗೆ ಕಂಟಿನ್ಯೂ ಮಾಡಿದ್ರೆ ಇದಕ್ಕೋಸ್ಕರ ತಗೊಂಡ್ರ?
ಇಲ್ಲ ಸರ್, ನಾನು ಟಿ ಟಿ ಮಾರ್ಬಿಟ್ಟು ನಾನು ಈ ಗಾಡಿ ತೊಗೊಂಡೆ.
ಹಾ ಹಾ
ಸ್ವಲ್ಪ ಅಲ್ಲಿ ಸಾಲ ಐತಲ್ಲ, ಸಾಲ ತೀರಿಸ್ಬಿಟ್ಟೆ.
ಹಾ
ಆಮೇಲೆ ಟಿ ಟಿ ಕೊಟ್ಟಿದ್ಮೇಲೆ ಈ ಗಾಡಿ ತೊಗೊಂಡು ಹೋಟ್ಲಿಗೆ ಅಂತಲೇ ತೊಗೊಂಡೆ ಒಮಿನಿನ.
ಹಾ ಓಕೆ.
ಈಗ ಅದರಿಂದನೇ ದುಡಿತಾ ಇದ್ದೀನಿ, ಅನ್ನತ್ತಾ ಇದ್ದೀನಿ ಸರ್.
ಹಾ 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 ನೋಡಿ, ನೀವು ಮೊದಲು ಯಾರಿಗೋ ಹೆದರಿ ಅಥವಾ ಯಾರೋ ಏನೋ ಅನ್ಕೊಂತಾರಂತ ಬಿಟ್ಟಿದ್ರೆ ಇವತ್ತು ಈ ಸ್ಥಿತಿಗೆ ನೀವು ಇರ್ತಾ ಇರ್ಲಿಲ್ಲ.
ಇಲ್ಲ, ಇವಾಗ ಅನ್ಸುತ್ತೆ ಸರ್, ನಿಜ ದೇವರಣೆಗೂ ಇಲ್ಲ ಒಳ್ಳೇದಾಗಿದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾನು ಅವಾಗ ಗಾಡಿಗಳು ತೊಗೊಂಡೋಗ್ಲು ಕೂಡ ಹತ್ತು ಹನ್ನೊಂದು ವರ್ಷ ನಾನು ಡಿಪಾರ್ಟ್ಮೆಂಟಲ್ಲಿ ಜೀವನ ಮಾಡಿದ್ದೀನಿ, ಅದೇ ನನ್ಗೆ ಒಳ್ಳೇದಾಗಿದೆ, ಅದು ಅನ್ನ ಕೊಟ್ಟಿದೆ ನನಗೆ.
ಹ್ಮ್
ಅದಾದ್ಮೇಲೆ ಇದಕ್ಕೆ ಬಂದೆ, ಒಂದು ವರ್ಷ ಒಂದು ವರ್ಷ ಮಾಡಿದೆ ಸರ್.
ಹ್ಮ್
ಆಮೇಲೆ ನನ್ಗನ್ಸಿದ್ದು ಇದು ಒಳ್ಳೇದಾಗುತ್ತೆ ಮಾಡಿದ್ರೆ ಅಂತ ಒಂದು ಧೈರ್ಯ ಬಂತು.
ಹ್ಮ್ ಹ್ಮ್
ಹಾಗಾಗಿ ದೇವರಣೆಗೂ ದೇವ್ರ ನೆನ್ಸ್ಕೊಂಡು ಮಾಡ್ತಾ ಇದ್ದೀನಿ. ಒಳ್ಳೇದು.
ಇಲ್ಲಿ ಮೊದಲನೇ ಸರಿ ನಾನು ಬಂದು ಊಟ ಮಾಡಿದೆ, ನೋಡಿದೆ, ಅವಾಗಿಂದ ಭಾಳ ಟೇಸ್ಟು ಇದೆ, ಮತ್ತೆ ರೇಟು ಅಷ್ಟೇ ರೀಸನಬಲ್ ರೇಟ್ ಇದೆ.
ಹಾ ಹಾ ಓಕೆ.
ಆಮೇಲೆ ಅದಕ್ಕಿಂತ ಜಾಸ್ತಿ ಪಾರ್ಸಲ್ ಹೋಗ್ತದೆ ಇಲ್ಲಿ.
ಹಾ ಹಾ ಹಾ
ಪಾರ್ಸಲ್ ತುಂಬ ಚೆನ್ನಾಗಿದೆ, ಟೇಸ್ಟ್ ಇದೆ. ನಮ್ಮ ಫ್ರೆಂಡಿಗೆ ನಾನು ಹೇಳಿದೆ, ನಮ್ಮ ಚ ಫ್ರೆಂಡ್ ಒಬ್ರು ಚಿತ್ರಾನ್ನ ಕೇಳ್ತಾರೆ, ಜಾಸ್ತಿ ಇಷ್ಟಪಡ್ತಾರೆ ಅವರು.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ ಅವರಿಗೆ, ಗುರು ಒಂದ್ಸರಿ ನೀನು ಬಾ ಗುರು, ಇಲ್ಲಿ ತಿನ್ನು ಗುರು ನೀನು, ಆಮೇಲೆ ನೋಡು ಗುರು ಅಂತ ನಾನು ಮೊನ್ನೆನೂ ಕೂಡ ಮಾತಾಡಿದ್ದೀನಿ ಇಲ್ಲಿ.
ಹ್ಮ್ ಓಕೆ ಓಕೆ.
ತುಂಬ ಚೆನ್ನಾಗಿದೆ ತುಂಬ.
ಹಾ
ಆಮೇಲೆ ಏನಪ್ಪ ಅಂದರೆ ಇವರಲ್ಲಿ ಒಳ್ಳೆ ಒಂದು ಗುಣ ಇದೆ ಹೋಟ್ಲಲ್ಲಿ, ಅವ್ರಿಗೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋ ರೀತಿ ಇಲ್ಲ. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಒಟ್ಟಿನಲ್ಲಿ ಒಂದು ಒಳ್ಳೆ ಕಡಿಮೆ ರೇಟಿಗೆ ಇಲ್ಲಿ ಸಿಗುತ್ತೆ.
ಹೌದು, ಒಳ್ಳೆ ರೇಟ್ ಇದೆ.
ಸರ್.
ಹೇಳಿ, ನಿಮ್ಮ ಯಜಮಾನ್ರು ಎಲ್ಲ ನಿಮ್ಮದೇ ಅಂತ ಹೇಳ್ತಾ ಇದ್ರು, ಅದ್ರ ಗುಟ್ಟೇನು ಹೇಳ್ಬಿಡಿ ನೀವೇ.
ಏನಿಲ್ಲ ಸರ್, ನಾವು ಪ್ರಯತ್ನ ಮಾಡೋಣ. ಅವ್ರಿಗೂ ಆಸೆ ಇತ್ತು ಹೋಟ್ಲು ಮಾಡಬೇಕು ಅಂತ, ಅದಕ್ಕೆ ನಾನು ಕೈ ಜೋಡಿಸಿ ಅವ್ರ ಜೊತೆ ಹೆಲ್ಪ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಸರ್.
ಹಾ ಹಾ ಇಷ್ಟು ಬೇಗ ಅಡಿಗೆ ಕಲಿಸ್ಬಿಟ್ಟಿದ್ದೀರಿ ಯಜಮಾನ್ರಿಗೆ.
ಹೌದು ಸರ್, ಎಲ್ಲ ಡೈಲಿ ಮಾಡ್ತಾರೆ. ನಾನು ಮಾಡ್ತೀನಲ್ಲ, ನೋಡ್ಕೊಂಡು ನೋಡ್ಕೊಂಡು ಅವರೇ ಎಲ್ಲ ಕಲ್ತ್ಕೊಂಡಿದ್ದಾರೆ.
ಹಾ ಮೊದಲು ಒಂದ್ ತಿಂಗಳು ನಡಿಲೇ ಇಲ್ಲ ಅಂದ್ರೆ ಅವಾಗ ಆಗಿತ್ತು ಮನಸ್ಥಿತಿ ನಿಮ್ದು?
ಅವಾಗ ಅದೇ ಮುಂಚೆ ಬಿಂದುಶ್ರೀ ಅಪಾರ್ಟ್ಮೆಂಟ್ ಹತ್ರ ಮಾಡ್ತಾ ಇದ್ವು, ಮತ್ತೆ ನಾವು ಅಲ್ಲಿಗೆ ಹೋಗ್ಬಿಡೋಣ ವಾಪಸ್ಸು ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ವು.
ಹಾ
ಆಮೇಲೆ ಆಮೇಲೆ ಸ್ವಲ್ಪ ಪಿಕಪ್ ಆಯಿತು, ಅದಕ್ಕೆ ಇಲ್ಲೇ ಮಾಡೋಣ ಅಂತ ಅವಾಗ ಪ್ರಯತ್ನ ಪಟ್ವಿ.
ಹಾ ಓಕೆ. ಸಾಮಾನ್ಯವಾಗಿ ಈಗ ಮನೇಲಿ ಒಂದು ಕಂಪ್ಲೇಂಟ್ ಇದ್ದೇ ಇರುತ್ತೆ, ಏನೋ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅದು ಲಾಸ್ ಆದಾಗ ಇದು ನಿಮ್ದೇ, ಇದಕ್ಕೆ ಹಿಂಗಾಯ್ತು ಅಂತ ಹೇಳ್ತಾನೆ ಇರ್ತಾರೆ.
ಎಸ್ ಸರ್,
ಬಟ್ ನೀವು ಅದನ್ನೆಲ್ಲ ಮರ್ತು ಬಿಡಿ, ಹೋಟ್ಲ್ ಮಾಡಿ ಗೆಲ್ಲೋಣ ಅಂತ ಧೈರ್ಯ ಕೊಡ್ತೀರಿ ಅವ್ರಿಗೆ.
ಹೌದು ಸರ್.
ಹಾ
ನಾವು ನಮ್ಗೆ ಇದ್ರಲ್ಲೇ ಮುಂದುವರಿತೀವಿ ಅಂತ ನಮ್ಗೆ ಅನ್ನಿಸ್ತಾ ಇದೆ ಸರ್, ಅದಕ್ಕೆ ನೋ ಮಾಡ್ತಾ ಇದೀವಿ ಸರ್ ಇದನ್ನೇ.
ಹ್ಮ್ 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 ಹಂಗಾಗಿ ಜಾಗದ ಹುಡುಕಾಟ ನಡೀತು.
ಹೌದು ಸರ್,
ಆ ನಿಮ್ಗೂ ಈ ಪ್ರಶ್ನೆ ಇತ್ತ, ಹೋಟ್ಲಲ್ಲಿ ಫುಟ್ಪಾತ್ ಅಲ್ಲಿ ನಿಂತ್ಕೊಂಡು ಮಾಡೋದು ಹೇಗಪ್ಪ, ಏನು ಹೆಂಗೆ ಅಂತ?
ಅನ್ಕೊಂಡಿರ್ಲಿಲ್ಲ ಸರ್ ಯಾವತ್ತೂ, ಆದರೆ ಈ ಥರ ಮಾಡ್ತಾ ಇದೀವಿ.
ಹಾ ಹಾ
ಇದರಿಂದ ಒಳ್ಳೆಯದಾಗಿ ಮುಂದುವರೆದ್ರೆ ಸಾಕು ಅಷ್ಟೆ.
ಓಕೆ, ನೀವು ಇಲ್ಲಿ ಟಿಫನ್ ತಗೊಳಕ್ ಬಂದಿದ್ದೀರಾ?
ಹೌದು.
ಮನೇಲಿ ಮಾಡಿಲ್ಲ ಇವತ್ತು ನೀವು?
ಮಾಡಿಲ್ಲ, ಇವತ್ತು ಮಾಡಬಾರ್ದು ಅಂತಾನೆ ತಗೊಂಡು ಬಂದ ಇಲ್ಲಿ.
ಓಕೆ, ಹೌದಾ? ಹೇಳಿ ಇದ್ರ ಬಗ್ಗೆ.
ಹಾಂ, ನಿನ್ನೆ ಎಲ್ಲ ಟ್ರಿಪ್ಗೆ ಹೋಗ್ತಿದ್ದೋ, ಹೋಗೋ ಟೈಮಲ್ಲಿ ಸಡನ್ನಾಗಿ ನಿಲ್ಲಿಸ್ತು.
ಹಾ ಹಾ
ಇಲ್ಲಿ ಮಶ್ರೂಮ್ ಬಿರಿಯಾನಿ ಚೆನ್ನಾಗಿತ್ತು, ಮಶ್ರೂಮ್ ಪಲಾವು, ಆಮೇಲೆ ಇಡ್ಲಿಗೆ ಬೆಣ್ಣೆ ಹಾಕಿ ಕೊಟ್ಟರು, ಆಮೇಲೆ ಸಾಂಬಾರು ಚಟ್ನಿ ಎಲ್ಲ ಟೇಸ್ಟ್ ಇತ್ತು.
ಹಾ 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 ಹಾ
ಸೊ ಅದಕ್ಕೋಸ್ಕರ ಇವತ್ತು ಮತ್ತೆ ಬಂದೆ ಅಲ್ಲಿಗೆ. ನಿನ್ನೆ ಹೋಗ್ತಾ ತಿನ್ಕೊಂಡು ಹೋದೆ.
ಹೌದಾ?
ಬೆಳಗ್ಗೆ ಏನಾದ್ರು ಮಗಳನ್ನ ಕರ್ಕೊಂಡು ಇಲ್ಲಿ ಬಂದೆ.
ಹಾ, ಚೆನ್ನಾಗಿರುತ್ತಾ?
ಹ್ಞೂ, ಚೆನ್ನಾಗಿತ್ತು, ಚೆನ್ನಾಗಿರುತ್ತಲ್ಲ, ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ನೀವು ಮನೆಗೆ ಇಡ್ಲಿ ಮಾಡ್ತೀರಿ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸು?
ಡಿಫ್ರೆನ್ಸ್ ಏನು ಒಂಥರ ಮಲ್ಲಿಗೆ ಇಡ್ಲಿ ಥರ ಇದೆ ಫೀಲಿಂಗು, ಸ್ಮೂತಾಗಿ.
ಹಾ, ಭಾಳ ಸ್ಮೂತಾಗಿ. ಹಾ
ಹ್ಞೂ, ಜೊತೆಗೆ ಆ ಬೆಣ್ಣೆ ಬೇರೆ ಎಕ್ಸ್ಟ್ರಾ ಹಾಕೊಟ್ರು, ಟೇಸ್ಟು ಸಖತ್ತಾಗಿತ್ತು.
ಹಾ Okay, thank you thank you madam, thank you.
Thank you, thank you, thank you.
Daily ಎಷ್ಟು, ಯಾವಾಗ ಬರ್ತೀರಿ, ಯಾವಾಗ ಹೋಗ್ತೀರಿ?
ಸರ್ ಬೆಳಗ್ಗೆ ಒಂದು ಏಳು ಗಂಟೆ ಏಳು ಕಾಲ್ಗೆಲ್ಲ ಇರ್ತೀವಿ ಸರ್ ಇಲ್ಲಿ.
ಹಾ
ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಕ್ಲೋಸ್ ಆಗ್ಬಿಡುತ್ತೆ, ಒಂದೊಂದ್ಸಲ ಹತ್ತುವರೆ ಕ್ಲೋಸ್ ಆಗ್ಬಿಡುತ್ತೆ ಜನ ಬಂದಂಗೆ.
ಹಾ ಹಾ
ಬಟ್ ಏನಂದ್ರೆ ಜನ ತುಂಬ ಇಷ್ಟಪಡ್ತಾರೆ ಸರ್, ನಮ್ಗೆ ಅದೇ ಖುಷಿ.
ಹ್ಮ್ ಹ್ಮ್
ಇನ್ನೊಂದು ನಾನು ಐದು ಜನಕ್ಕೆ ಕೊಡ್ತೀನಿ ಎಲ್ಲನೂ.
ಹ್ಮ್
ನಾನು ನೋಡಿ ಸಿಲ್ವರ್ ಕವರಲ್ಲಿ ಕೊಡ್ತೀನಿ, ಚಟ್ನಿನೂ ಅಷ್ಟೇ ಸಿಲ್ವರ್ ಕವರೇ ಕೊಡೋದು.
ಹಾ ಹಾ ನಿಮ್ಮ ಚಿತ್ರಾನ್ನ ಬಹಳ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾರೆ, ರೈಸ್ ಬಾತ್ಗಳು.
ಆಮೇಲೆ ಬಾಳೆ ಎಲೆ ಹಾಕ್ತೀನಿ ನಾನು ಪ್ರತಿ ಸಲನೂ ಸರ್.
ಹ್ಮ್ ಹ್ಮ್ ಹ್ಮ್
ಕಂಪಲ್ಸರಿ ಚಿತ್ರಾನ್ನ ಇರುತ್ತೆ, ತಟ್ಟೆ ಇಡ್ಲಿ ಇರುತ್ತೆ. ರೈಸ್ ಐಟಮ್ ಬಂದ್ಬಿಟ್ಟು ದಿನ ಚೇಂಜಸ್ಸು.
ಹ್ಮ್ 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 ಹ್ಮ್
ಒಂದು ದಿವಸ ಪಲಾವ್ ಮಾಡ್ತೀನಿ, ಟೊಮೊಟೊ ಬಾತ್ ಮಾಡ್ತೀನಿ, ಗೀ ರೈಸ್ ಮಾಡ್ತೀನಿ, ಆಮೇಲೆ ಮಶ್ರೂಮ್ ಬಿರಿಯಾನಿ ಮಾಡ್ತೀನಿ, ಈ ಥರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೋಯಾಬೀನ್ ಬಾತ್ ಮಾಡ್ತೀನಿ.
ಹ್ಮ್
ಪ್ರತಿ ದಿನ ದಿನ ಚೇಂಜಸ್ ಕೊಡ್ತೀನಿ ಸರ್ ನಾನು.
ಹ್ಮ್ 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 ಹ್ಮ್
ಬಟ್ ಒಂದಂತೂ ಸತ್ಯ, ಈ ಅನ್ನ ಮಟ್ಟೆ ಹೇಳ್ತೀನಿ ನಾನು, ಒಂದು ಟೇಸ್ಟಿಂಗ್ ಪೌಡ್ರ್ ಹಾಕಲ್ಲ ಸರ್, ಒಂದು ಕಲ್ಲರ್ ಹಾಕಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ನೀವು ನೋಡ್ಬೋದು ಇವಾಗ ಇನ್ನು ಇವತ್ತು ನೀವು ಗೀ ರೈಸ್ ಗೊತ್ತಾಗ್ತಿಲ್ಲ ನಿಮಗೆ.
ಹ್ಮ್
ನಾನು ಒಂದು ಏನೇ ಮಾಡ್ರು ಬರೀ ಸೊಪ್ಪುಗಳಿಂದ ಕಲರ್ ತೆಗಿತೀನಿ. ಐಟಮ್ ಹಾಕ್ಬಿಟ್ಟು ನಾನು ಟೇಸ್ಟ್ ಕೊಡ್ತೀನಿ, ಕ್ವಾಲಿಟಿ ಕೊಡ್ತೀನಿ ಸರ್. ಮೇನ್ ನನಗೆ ಜನಗಳಿಗೆ ಇಷ್ಟ ಆಗ್ತಾ ಇರೋದೇ ಕ್ವಾಲಿಟಿ ಇರುತ್ತೆ ಅನ್ನೋಕ್ಕೋಸ್ಕರ ಕ್ವಾಲಿಟಿ ಕೊಡ್ತೀನಿ.
ಹ್ಮ್ ಹ್ಮ್
ಇವತ್ತು ಬಂದು ತಿಂದರೆ ಸರ್ ದೇವರಣೆಗೂ ಬಂದು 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 ಹೋಗ್ತಾ ಇರ್ತಾರೆ ತಗೊಂಡು
ಓಕೆ.
ನಾರ್ಮಲಾಗಿ ನಾವು ಇಲ್ಲಿ ಬ್ಯಾಚುಲರ್ಸು,
ಹಾ
ನಾರ್ಮಲ್ ಎಲ್ಲ ಕಡೆ ಹುಡುಕ್ತಾ ಇರ್ತೀವಿ. ನಾರ್ಮಲ್ ಮಾಡ್ಕೊಳಕ್ಕಾಗಲ್ಲ, ಲೇಟ್ ಆಗುತ್ತೆ, ರೂಮಲ್ಲಿ ಇರ್ತೀವಿ.
ಹ್ಮ್
ಅದರಿಂದ ನಾವು ಹೊರಗಡೆ ತಿನ್ ಡೈಲಿ ತಿನ್ನಲೇಬೇಕಾಗತ್ತೆ.
ಹ್ಮ್
ಅದರಿಂದ ನಾವು ಇಲ್ಲೇ ಬಿಂದು ಅಂಬಲಿ ಹತ್ರ ಇವ್ರು ಸ್ಟಾರ್ಟ್ ಮಾಡಿದ್ದು ಫಸ್ಟು.
ಹ್ಮ್
ಕ ಇನ್ನೊಂದೇನೆಂದರೆ ಕ್ಲೀನು, ಮೇಯ್ನು ಮೇಯ್ನ್ ಇರೋದೇ ಕ್ಲೀನು.
ಹ್ಮ್ ಹ್ಮ್
ಕ್ಲೀನು ಮತ್ತು ಟೇಸ್ಟು, ಟೇಸ್ಟು ಹಂಗೆ ಇರುತ್ತೆ, ಕ್ಲೀನು ಹಂಗೆ ಇರುತ್ತೆ. ಬಟ್ ಇನ್ನೊಂದೇನೆಂದರೆ ಇವತ್ತಿನವರೆಗೂ ಇವರು ಇವ್ರು ಇಲ್ಲ ಅಂತಂದರೆ ಬೇರೆ ಕಡೆ ನಾವು ಟಿಫನೇ ಮಾಡೋಕೆ ಹೋಗಲ್ಲ, ನಾರ್ಮಲಾಗೆ ರೂಮಲ್ಲಿ ಮಾಡ್ಕೋತೀವಿ.
ಓಹ್ ಹ್ಮ್
ಅದು ಬಿಟ್ಟರೆ ಇಲ್ಲಿ ಚೆನ್ನಾಗಿದೆ. ಬೇರೆ ಕಡೆ ಇಲ್ಲಿ ಕಂಪೇರ್ ಕಂಪೇರ್ ಮಾಡಿದ್ರೆ ಇಲ್ಲಿ ಅಂಜನಾ ನಗರಲ್ಲಿ ತುಂಬ ಚೆನ್ನಾಗಿದೆ.
ಅಷ್ಟೇ.
ನಿಮ್ ಕಥೆಯಿಂದ ಒಂದು ಗೊತ್ತಾಗ್ತಿದೆ ನನಗೆ, ಜೀವನ ಹಿಂಗೆ ಇರೋದಿಲ್ಲ, ಹೇಗಾಗ್ ಬರುತ್ತೋ ಹಾಗಾಗಿ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಜೀವನ ಇದೆ, ಏನೋ ಅನ್ಕೊಂಡಿದ್ದೆ ಅದು ಆಗ್ಲಿಲ್ಲ ಅಂತ ಹತಾಶೆ ಹೊಂದಿ ನಿಂತ್ಕೊಳ್ಳೋದಲ್ಲ ಅಂತ, ನಿಂತು ನೀರಲ್ಲ ಜೀವನ ಅಂತ ಹೇಳ್ತಾರೆ.
ಹೌದು ಸರ್,
ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೀವಿಬ್ರು. ಆಮೇಲೆ ಜೊತೆಗೆ ನಿಮ್ಮ ಮನೆಯವರು ಸಾಥ್ ಕೊಟ್ಟಿದ್ದಾರೆ ಬಹಳ.
ತುಂಬ ನನಗೆ ನಿಜ ಹೇಳ್ಬೇಕಂದ್ರೆ ಅವಳು ಒಂದು ಸಪೋರ್ಟಿಂದ ಮತ್ತು ಅವಳು ಹೇಳಿದ್ದಕ್ಕೆ ನಾನು ಹೋಟ್ಲ್ ಹಾಕಿದ್ದು.
ಹ್ಮ್ ಹ್ಮ್
ನಾನು ಹಂಗೂ ಹೇಳ್ತಾ ಇದ್ದೆ, ಹೋಟ್ಲಾಕದ್ ಬೇಡ, ಜನ ಏನು ಅನ್ಕಂತಾರೆ ಸುಮ್ಮನಿರು, ನಾವು ಐನೂರು ಮಕ್ಕಳು ಬೇರೆ ಏನು ಮಾಡೋಣ ಅಂದಾಗ, ಇಲ್ಲ ರೀ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಸಪೋರ್ಟ್ ಮಾಡಿ ನಿಂತ್ಕೊಂಡ್ಲು.
ಹ್ಮ್ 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 ಹ್ಮ್
ಜೊತೆಗೆ ನಮ್ಮ ಮಾವನ ಮಕ್ಕಳು ಇಬ್ರು ಇದ್ದಾರೆ, ಅವರು ಕೂಡ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಅವರು ಬಿಡು ನಮ್ಮ ಜೊತೆನೆ ಬಂದು ಇಲ್ಲಿ ಒಂದು ವರ್ಷ ಅವರು ಕೂಡ ಪಾಪ ಜೊತೆ ಸೇರ್ಕೊಂಡು ಈಗ ಅವರು ಅಲ್ಲಿ ಬೇರೆ ಕಡೆ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಕುಮಾರಸ್ವಾಮಿ ಹೋಟೆಲ್ ಅವರು ಮಾಡ್ತಾ ಇದ್ದಾರೆ. ಸೇಮ್ ಇದೇ ಕಾಣ್ ಏನು ಮಾಡ್ತಿದ್ದೀವಿ ಅದೇ ಕ್ವಾಲಿಟಿ ಅದೇ ಇದನ್ನ ಅವ್ರು ಅಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಡೈಲಿ ಎಷ್ಟು ಇಡ್ಲಿ ಏನು ಖರ್ಚಾಗುತ್ತೆ ಒಂದು ಒಂದು
ಕಲ್ ಸರ್ ನನಗೆ ಡೈಲಿ ಮಿನಿಮಮ್ ಅಂದರೆ ಒಂದು ಆರರಿಂದ ಏಳು ಕೆ ಜಿ ಓಡುತ್ತೆ ಡೈಲಿ.
ಹ್ಞೂ ಹ್ಞೂ ಆರರಿಂದ ಏಳು ಕೆ ಜಿ ಹೋಗುತ್ತೆ. ಹ್ಞೂ.
ಸಂಡೇ ಮಾತ್ರ ಒಂದು ಹನ್ನೆರಡು ಕೆ ಜಿ ಓಡುತ್ತೆ ಸರ್.
ಓ, ಸಂಡೇ ಒಳ್ಳೆ ಬಿಸ್ನೆಸ್ ಸರ್.
ನಮಗೆ ಸಂಡೇನೇ ಬಿಸ್ನೆಸ್ ಇರೋದು, ಹಾಗಾಗಿ ಮಾಡ್ತಾಯಿದ್ವಿ ಸರ್.
ಹಾಂ ಹಾಂ ಓಕೆ. ಏನು ಓದಿದ್ದೀರಿ ನೀವು?
ನನ್ನ ಎಸ್ ಎಸ್ ಎಲ್ ಸಿ ಅಷ್ಟೇ ಸರ್ ಓದಿದ್ದು, ಅವಳು ಎಸ್ ಎಸ್ ಎಲ್ ಸಿ ಓದಿದ್ದಾಳೆ, ಅದು ನೋಡ್ಕೊಂಡು ಮಾಡ್ತಾಯಿದ್ವಿ ಸರ್.
ಎಸ್ ಎಲ್ ಸಿ ಸರ್. ಹಾಂ, ಎಲ್ರಿಗೂ ಇದೊಂದು ಕುತೂಹಲ ಇರುತ್ತೆ, ಡೈಲಿ ಎಷ್ಟು ಬಿಸ್ನೆಸ್ ಆಗುತ್ತೆ ಸರ್?
ಆಗುತ್ತೆ ಸರ್, ಹೇಳ್ಕೊಳ್ಳೋದ್ರೇನು ತಪ್ಪೇನಿಲ್ಲ.
ಹ್ಞೂ ಹ್ಞೂ
ಕಂಪಲ್ಸರಿ ಒಂದು ಏಳು ಏಳುವರೆ ಆಗುತ್ತೆ.
ಏಳುವರೆ ಆಗುತ್ತೆ.
ಹಾಂ, ಭಾನುವಾರ ಬಂದ್ಬಿಟ್ಟು ಹನ್ನೆರಡು ಹದಿಮೂರುವರೆಗೂ ಆಗುತ್ತೆ ಸರ್.
ಹ್ಞೂ ಆಗುತ್ತೆ. ಬಟ್ ಅದಕ್ಕೋಸ್ಕರ ಕಷ್ಟ, ಬೆಳಿಗ್ಗೆಯಿಂದ ಕಷ್ಟಪಟ್ಟಿರ್ತೀರಿ. ಎಷ್ಟು ಗಂಟೆಗೆ ಹೇಳ್ತೀರಿ ನೀವು?
ನಾವು ಮೂರುವರೆಗೆ ಎದ್ದೇಳ್ತೀವಿ ಸರ್.
ಮೂರುವರೆಗೆ ಎದ್ದೇಳಿ, ಆಮೇಲೆ ಮಧ್ಯಾಹ್ನ ಇರುತ್ತಾ ಇಲ್ಲಿ?
ಇಲ್ಲ ಸರ್, ಮಧ್ಯಾಹ್ನ ಬೇರೆಯವ್ರು ಮಾಡ್ತಾ ಇದ್ದಾರೆ, ನಾವು ಬರೀ ಟಿಫನ್ ಮಾತ್ರ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಟಿಫನ್ ಮಾಡ್ತಾರೆ ಮಾಡ್ತಾ ಇದ್ರಿ.
ಯಾಕೆಂದರೆ ನಾವು ಇಬ್ಬರೇ ಇರೋದು, ಸಪೋರ್ಟಿಂಗ್ ಯಾರಿಲ್ಲ.
ಹ್ಞೂ ಹ್ಞೂ
ಭಾನುವಾರ ಮಾತ್ರ ನಮ್ಮ ಚಿಕ್ಕಮ್ಮವ್ರು ಇದ್ದಾರೆ, ಅವರು ಕರ್ಸ್ಕೊಂತೀವಿ.
ಹ್ಞೂ ಓಕೆ.
ತುಂಬ ಜನ ಬರೋದ್ರಿಂದ ನೋಡಿ, ಈಗಲೇ ನೀವು ಕ್ರೌಡ್ ನೋಡಿದ್ರಿ, ಇಬ್ಬರು ಕೈಲಿ ಮೇಂಟೈನ್ ಮಾಡೋಕ್ಕಾಗೋದೇ ಇಲ್ಲ.
ಹೌದು ಹೌದು, ಪಾರ್ಸಲ್ಲೇ ತುಂಬ ಹೋಗ್ತಾ ಇತ್ತು ಸರ್.
ಹೌದು ಸರ್, ಕ್ರೌಡು ಇಬ್ಬರು ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಹಂಗಾಗಿ ಇಬ್ಬರು ನಾವು ಮಾಮೂಲಿ ಡೇಸಲ್ಲಿ ಮೇಂಟೈನ್ ಮಾಡ್ತೀವಿ. ಸಂಡೇ ಮಾತ್ರ ಸಪೋರ್ಟಿಂಗ್ ತೊಗೊತೀವಿ ನಮ್ಮ ಚಿಕ್ಕಮ್ಮ ಅವ್ರನ್ನ, ಅವ್ರು ಬರ್ತಾರೆ, ಅವ್ರು ಮಾಡ್ಕೊಡ್ತಾರೆ.
ಹ್ಞೂ ಓಕೆ.
ನಾವು ರೈಸು ಮತ್ತು ಚಿತ್ರಾನ್ನ ಎಲ್ಲ ಮನೇಲೇ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತೀವಿ.
ಮನೆಯಲ್ಲೇ ಮಾಡ್ಕೊಂಬರ್ತೀರಿ.
ಇಡ್ಲಿ ಮತ್ತು ವಡೆ ಮಾತ್ರ.
ಎಷ್ಟು ಕೆ ಜಿ ಹಾಕ್ತೀರಿ ರೈಸ್ಗೆಲ್ಲ?
ರೈಸ್ ಇದು ಕಂಪಲ್ಸರಿ ಆರು ಸೇರು ಹಾಕ್ತೀನಿ ಸರ್, ರೈಸ್ ಬಾತು.
ಆರು ಸೇರು ಹಾಕ್ತೀರಿ. ಹಾಂ ಹಾಂ ಬಟ್ ಯಾವುದು ಉಳಿಯಲ್ಲ, ಎಲ್ಲ ಖಾಲಿ ಆಗೋಗುತ್ತೆ.
ಚಿತ್ರಾನ್ನ ಮೂರು ಸೇರು ಹಾಕ್ತೀನಿ, ಮಾಡ್ತಾಯಿದ್ವಿ. ಯಾವುದು ಉಳಿಯಲ್ಲ ಸರ್, ಯಾವುದು ಉಳಿಯಲ್ಲ.
ಸರ್ ಚೆನ್ನಾಗಿದೆ ಟಿಫನ್ ಎಲ್ಲ, ಸಖತ್ತಾಗಿದೆ, ಸ್ಮೂತ್ ಆಗಿದೆ ಇಡ್ಲಿ ಎಲ್ಲ, ಚಟ್ನಿನೂ ಸಖತ್ತಾಗಿದೆ, ರೈಸು ಐಟಮ್ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಈ ಥರನೇ ಇರ್ಬೇಕು ಇಡ್ಲಿ ತಿನ್ಬೇಕಂದ್ರೆ, ಮಲ್ಲಿಗೆ ಇಡ್ಲಿ ಥರ ಇದೆ, ಸಖತ್ತಾಗಿದೆ ಇಡ್ಲಿ, ಚೆನ್ನಾಗಿದೆ.
ಹಾಂ ಓಕೆ. ಹಾಂ ಓಕೆ.
ವಡೆನೂ ಒಳ್ಳೆ ಸಖತ್ತಾಗಿ ರೋಸ್ಟ್ ಆಗಿದೆ, ಚೆನ್ನಾಗಿ ಮಾಡೋರು.
ಹಾಂ
ಇಡ್ಲಿ ಮಾತ್ರ ಸರ್, ನಾನು ಬೇರೆ ಕಡೆ ತಿಂದಿದ್ದೀನಿ, ಅದಕ್ಕಿಂತ ಚೆನ್ನಾಗೇನೋ ಮಾಡಬೇಕು, ಅದಕ್ಕಿಂತ ಚೆನ್ನಾಗೇನೋ ಮಾಡಬೇಕು ಅಂತ ಅನಿಸ್ತೈತೆ ಫೀಲು.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ನೀವು ಮೋಸ್ಟ್ಲಿ ಕ್ಯಾಚ್ ಮಾಡಿರ್ಬೋದೇನೋ ಗೊತ್ತಿಲ್ಲ, ಕುಣಿಗಲ್ ತಟ್ಟೆ ಇಡ್ಲಿ ಅಂದ್ಬಿಟ್ಟು ಪದ್ಮನಾಭ ನಗರಲ್ಲಿದೆ.
ಹ್ಞೂ ಹ್ಞೂ ಹೌದು, ಮಾಡಿದ್ದೀನಿ.
ಅಲ್ಲಿ ನಮ್ಮ ಮಾವನ ಮಕ್ಕಳು ಬಾಲ್ ತಿಂದು ನೋಡಿ ಹೆಂಗಿದೆ ಅಂತ ಕರ್ಕೊಂಡೋದ್ರು ಸರ್.
ಹ್ಞೂ ಹ್ಞೂ
ಸರ್ ಅಲ್ಲಿ ತಿಂದ್ವಿ, ನಿಜ ಸಖತ್ ಇಷ್ಟ ಆಯಿತು.
ಹ್ಞೂ
ಅದನ್ನ ತೆಗಿಬೇಕು ಅಂದ್ಬಿಟ್ಟು ಸರ್, ನೀವು ನಂಬ್ತಿರ್ ಬಿಡ್ತಿರೋ, ಮೂರು ತಿಂಗಳು ಸರ್ಕಸ್ ಮಾಡಿದ್ವಿ.
ಹ್ಞೂ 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 ನೀವೇ ಪ್ರಯೋಗ ಮಾಡಿದ್ರಿ?
ನಾವೆಲ್ಲೋ ಕಲಿಯೋಕ್ಕಾಗಲ್ಲ, ಹೇಳ್ಕೊಟ್ರೆ ಅವ್ರಿಗೆ ಹೇಳ್ಕೊಡಲ್ಲ. ಮೂರು ದೇವರಣೆಗೂ ಮೂರು ತಿಂಗಳು ದಿನ ಒಂದು ಅರ್ಧ ಸರ ಹಾಕೋದು, ಇದು ಐಟಮ್ ಈ ಐಟಮು ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ಎಲ್ಲ ಮಾಡಿ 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 ಈ ಸ್ಮೂತ್ನೆಸ್ ಬರಬೇಕು ಅಂತಂದರೆ ಮೂರು ತಿಂಗಳು ಟೈಮ್ ತೊಗೊಂಡು, ಮೂರು ತಿಂಗಳಾದ್ಮೇಲೆ ಇಷ್ಟ ಆಯಿತು.
ಹ್ಞೂ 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 ಹಾಂ ಹಾಂ ಹಾಂ
ಒಂದು ನಮಗೆ ತುಂಬ ಇಷ್ಟ ಆಯಿತು ಅಂದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇವತ್ತಿಗೂ.
ಹ್ಞೂ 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 ಹಾಂ
ಆಮೇಲೆ ನೋಡೋಣ ಅಂತ ಬಂದು ಟ್ರೈ ಮಾಡಿದ್ವಿ, ಜನ ಎಲ್ಲ ತುಂಬ ಇಷ್ಟಪಟ್ಟರು.
ಹಾಂ ಹಾಂ
ಕುಣಿಗಲ್ ತಟ್ಟೆ ಇಡ್ಲಿಲಿ ಬೆಣ್ಣೆ ಹಾಕ್ತಿದ್ರು, ಈ ಸರೌಂಡಿಂಗ್ ಎಲ್ಲೂ ಬೆಣ್ಣೆ ಹಾಕ್ತಿರ್ಲಿಲ್ಲ.
ಹಾಂ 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 ಓ ಅದ್ಭುತ.
ನಾವು ಬೆಣ್ಣೆ ಕೊಡಲೇಬೇಕು ಅಂತ ಮನಸ್ಸಿಂದ ಬೆಣ್ಣೆ ಹಾಕಿ ಕೊಡ್ತೀವಿ ಸರ್.
ಏನು ಅಕ್ಕಿ ಇಡ್ಲಿನಾ ಏನದು? ಹ್ಞೂ
ಮಾಮೂಲಿ ಸರ್, ಅದು ಇದು ಬರುತ್ತಲ್ಲ, ಇಡ್ಲಿ ರೈಸ್ ಅಂತಲೇ ಬರುತ್ತಲ್ಲ, ಹಾಂ ಇಡ್ಲಿ ರೈಸ್, ಉದ್ದಿನ ಕಾಳು, ಅವಲಕ್ಕಿ ಹಾಕ್ತೀನಿ, ಆಮೇಲೆ ಇಡ್ಲಿ ರೈಸು, ಸಬ್ಬಕ್ಕಿ ಹಾಕ್ತೀನಿ ಸರ್.
ಹಾಂ ಹಾಂ ಇಡ್ಲಿ ರೈಸು. ಮತ್ತೇನು ಹಾಕ್? ಹ್ಞೂ ಹಾಂ ಹಾಂ ಓ ಹಾಂ ಹಾಂ
ಸಬ್ಬಕ್ಕಿ ಬಂದು ತಂಪು, ಜನಕ್ಕೆ ತಂಪಾಗಿರುತ್ತೆ. ಇಲ್ಲಿ ಬಂದು ತಿಂದವ್ರು ಯಾರೇ ಆಗಿರಲಿ, ನನಗೆ ಎದೆ ಉರಿತು ಅನ್ನೋದೇ ಆಗಿರಲಿ, ಇಲ್ಲ ನನಗೆ ಹೊಟ್ಟೆ ಉಬ್ರಣೆ ಆಯಿತು ಅಂತ ಆಗಿರಲಿ, ಇಲ್ಲ ನನಗೆ ಗ್ಯಾಸಿಗೆ ಸಮಸ್ಯೆ ಆಯಿತು, ಇಲ್ಲ ಅಂದರೆ ತಿಂದ ತಕ್ಷಣ ಏನೋ ತೊಂದರೆ ಆಯಿತು ಅಂತ ಇಲ್ಲಿವರೆಗೂ ಯಾರು ಕಂಪ್ಲೇಂಟ್ ಮಾಡಿಲ್ಲ ಸರ್.
ಹಾಂ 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 ಆ ಅದ್ಭುತ. ಓಕೆ.
ಹಾಗಾಗಿ ನಾಲ್ಕು ಐಟಮ್ ಹಾಕ್ತೀನಿ ಸರ್. ಸಬ್ಬಕ್ಕಿ ಒಂದು, ಕಡಲೆ, ಉದ್ದಿನಕಾಳು, ಅವಲಕ್ಕಿ, ಇಡ್ಲಿ ರೈಸ್.
ಎಲ್ಲ ಎಲ್ಲ ಫುಡ್ಡು ಹೈಜಿನಿಕ್ ಆಗಿದೆ.
ಹ್ಞೂ
ಆಮೇಲೆ ಟೇಸ್ಟು ಅಷ್ಟೇ ಅದೇ ಥರ ಇದೆ. ಆಮೇಲೆ ಇನ್ನೊಂದೇನೆಂದರೆ ಇವರು ಕಸ್ಟಮರ್ಸ್ನ ಭಾರಿ ವಿಶ್ವಾಸದಿಂದ ಮಾತಾಡಿಸಿ ಅವ್ರು ಕೇಳೋದನ್ನೆಲ್ಲ ಕೊಡ್ತಾರೆ. ಆ, ತಿಂಡಿ ಮಾತ್ರ ಅಲ್ಟಿಮೇಟ್ ಆಗಿದೆ. ನಾನು ಸುಮಾರು ಸಲ ಯೂಟ್ಯೂಬ್ ನಿಮ್ಮ ಯೂಟ್ಯೂಬೆಲ್ಲ ನೋಡ್ತಾ ಇರ್ತೀನಿ, ಬಂದ್ರಪ್ಪ ಸೇರ್ಕೊಳ್ಳೋಣ ಅಂತಿರಲ್ಲ, ಎಲ್ಲ ನೋಡ್ತೀನಿ. ಸುಮಾರು ನಾನು ಅಬ್ಸರ್ವ್ ಮಾಡ್ತೀನಿ ಬಂದದ್ದೆಲ್ಲ.
ಓಕೆ, ಚೆನ್ನಾಗಿದೆಯಾ?
But is very good
ಓಕೆ,
sir. ಹಂಗೆ ಮೇಂಟೈನ್ ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಚೆನ್ನಾಗಿ Maintain ಮಾಡ್ಕೊಂಡ್ರೆ ಸಾಕಷ್ಟೆ.
thank you sir. ಅಮ್ಮ ನಮಸ್ತೆ, ತಮ್ಮ ಹೆಸರಮ್ಮ?
ನಮಸ್ತೆಪ್ಪ. ಶಾಂತಮ್ಮ, ಮನೆ ಕೆಲಸ ಮಾಡ್ತೀನಿ.
ಏನ್ ಕೆಲಸ ಮಾಡ್ತೀರಿ? ಮನೆ ಕೆಲಸ ಮಾಡ್ತೀರಿ. ಇಲ್ಲಿ ಟಿಫನಿಗೆ ಬಂದ್ರಾ?
ಹೌದು, ಹ್ಞೂ ಹೌದು. ಇಲ್ಲಿ ಟಿಫನ್ ಅಂದರೆ ಸುಮ್ಮನೆ ನನಗೆ ಕೊಡ್ತಾರೆ, ಹೊಟ್ಟೆ ತುಂಬ ಕೊಡ್ತಾರೆ, ಸ್ವಲ್ಪ ಮನೆಗೂ ಕೊಡ್ತಾರೆ.
ಓ
ತಿಂಡಿ ಎಲ್ಲ ಚೆನ್ನಾಗಿದೆ.
ಹ್ಮ್,
ನಮ್ಗೆ ನಮ್ಮ ಆಶೀರ್ವಾದ ಅವ್ರಿಗೆ ಯಾವಾಗಲೂ ಇರಬೇಕಂತ ಒಂದು ಆಸೆ ಅಷ್ಟೇ.
ಹೌದಾ?
ಹ್ಞೂ
ಡೈಲಿ ಬಂದ್ರೆ ನಿಮ್ಗೆ ಇಲ್ಲಿ ಫ್ರೀ ಟಿಫನ್ ಸಿಗುತ್ತೆ.
ಫ್ರೀ ಟಿಫಿನ್.
ಹಾ
ಮತ್ತು ಏನಾರ ಉಳಿದ್ರು ನನ್ನ ಮೊಮ್ಮಕ್ಕಳು, ನಮ್ಮ ಮಗ ಇಲ್ಲ, ಅವ್ರಿಗೆ ಕೊಡ್ತಾರೆ, ತಗೊಂಡೋಗಿ ಕೊಡ್ತೀನಿ, ಊಟ ಮಾಡ್ತಾರೆ.
ಹಾ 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 ಹಾ.
ಚೆನ್ನಾಗಿರ್ಬೇಕಪ್ಪ ಇವರು. ನನಗೆ ಎಪ್ಪತ್ನಾಲ್ಕು ವರ್ಷ ಆಯಿತು, ನಾನು ಎಪ್ಪತ್ನಾಲ್ಕು ವರ್ಷ ಆಯಿತು.
ಓ
ನನ್ನ ಆಶೀರ್ವಾದ ಇವ್ರಿಗೆ ಯಾವಾಗಲೂ ಇರ್ಬೇಕಂತ ದೇವ್ರನ್ನ ಬೇಡ್ಕೊತೀನಿ.
ಅಮ್ಮ, ಎಪ್ಪತ್ನಾಲ್ಕು ವರ್ಷ ಇನ್ನೂ ಕೆಲಸ ಮಾಡ್ತೀರಿ?
ಹಾಂ ಮಾಡ್ತೀನಿ, ಎರಡು ಮನೆ ಮಾಡ್ತೀನಿ.
ಎಷ್ಟು ಮನೆ ಕೆಲಸ ಮಾಡ್ತೀರಿ? ಎರಡು ಮನೆ ಕೆಲಸ ಮಾಡ್ತೀರಿ.
ಹಾಂ ಹಾಂ ಮಕ್ಕಳು ಒಬ್ಬ ತೀರೋದಾಗ ಎರಡು ವರ್ಷ ಆಯಿತು.
ಹಾ, ಮಕ್ಕಳು? ಹಾ, ಓ, ಎಷ್ಟು ಜನ ಮೊಮ್ಮಕ್ಕಳು?
ಮೊಮ್ಮಕ್ಕಳು ಓದಿಸ್ಬೇಕು, ಮಾಡ್ತೀನಿ. ಇಬ್ಬರು ಇದ್ದಾರೆ, ಒಬ್ಬ ಎಂಟನೇ ಕ್ಲಾಸ್, ಒಬ್ಬ ಒಂಬತ್ತನೇ ಕ್ಲಾಸ್ ಇದ್ದಾರೆ.
ಅವ್ರು ನೀವೇ ಓದಿಸ್ತೀರಿ?
ನಾನು ಓದಿಸ್ತೀನಿ. ನಮ್ಮಮ್ಮ ನಮ್ಮ ಸೊಸೆ ಕೆಲ್ಸಕ್ಕೆ ಹೋಗ್ತಾಳೆ, ಮನೆ ಕೆಲಸಕ್ಕೆ.
ಹೌದಾ?
ಹ್ಞೂ ಚೆನ್ನಾಗಿದೆ.
ಹಾ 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 ಹಾ, ಆಗ್ಲಿ ಅಮ್ಮ, ಖುಷಿ ಆಯ್ತು.
ಆಯ್ತಪ್ಪ, ತುಂಬ thank you.
ನೀವು ಅಂದ್ರೆ ಎಪ್ಪತ್ನಾಲ್ಕು ವರ್ಷ ನಮ್ಗೆ ನಾಚಿಕ್ ಬರ್ತದೆ.
ಹಾಂ
ಹಾ, ಈ ವಯಸ್ಸಲ್ಲಿ ಇನ್ನೂ ದುಡಿತಾ ಇದೀರಿ.
ಯಾಕಪ್ಪ? ಹ್ಞೂ ಭಗವಂತ ಅವನ ದಾರಿ ತೋರಿಸ್ತಾನಪ್ಪ, ಈ ದಾರಿಗೆ ಹೋಗು ನೀನಂತ ಅವನು ತೋರಿಸ್ತಾನ. ನಮ್ಮ ಹತ್ರ ಏನಿಲ್ಲ, ಅವನು ತೋರ್ಸೋ ದಾರಿ ನಾವು ಹೋಗ್ತಾ ಇರೋದಷ್ಟೇ.
ಹಾ ಹಾ,
ಅವನು ಬಾ ಅಂದಾಗ ಮೇಲ್ಗಡೆ ಹೋಗೋದು ಅಷ್ಟೇ
ಅಯ್ಯೋ ಅಯ್ಯೋ, ನಿಮ್ ನಗು ಎಷ್ಟ್ ಚಂದ ಇದೆ, ಹಿಂಗೆ ಇರ್ಬೇಕಮ್ಮ ನೀವು.
ಅಷ್ಟೇ. ನಾವು ಯಾವಾಗಲೂ ಹಿಂಗೆಪ್ಪ ಇರೋದು.
Thanks ಅಮ್ಮ, thank you.
ಸರಿಯಪ್ಪ.
Madam, ಮುಂದೆ ಏನು ದೊಡ್ಡ ಹೋಟ್ಲ್ ಗಿಟ್ಲ್ ಮಾಡ್ಬೇಕಂತಿದ್ಯಾ? ಏನ್ ಕನ್ಸುಗಳಿದೆ ನಿಮ್ದು?
ಮೂವತ್ತೈದು ಐದು ಪ್ಲೇಟು ವಡೆ ಎಷ್ಟಣ್ಣ?
ಅದೇ ಸರ್, ಹೆಂಗಾಗುತ್ತೋ ಹಂಗೆ ನೋಡ್ಬೇಕು, ದೇವ್ರು ಹೆಂಗ್ ದಾರಿ ತೋರ್ಸನ ಅದೇ ರೀತಿ.
ಹಾ, ಓಕೆ.
ಮೂರು ವಡೆನಾ?
ಹಾ, ಅನ್ಕೊಂಡಿದ್ರಾ ಹಿಂಗ್ ನಡೆಯುತ್ತೆ ಅಂತ?
ಕನ್ಸಿ
ನೂರ ತೊಂಬತ್ತು
ಅದೇ ಕನ್ಸಿದೆ, ದೊಡ್ಡ ದೊಡ್ಡದಾಗಿ ಮಾಡ್ಬೇಕು ಅಂತ.
ಹಾ,
ದೇವ್ರ ಪ್ರೋತ್ಸಾಹ ಕೊಟ್ಟು ಜನಗಳು ಹಿಂಗೆ ಪ್ರೋತ್ಸಾಹ ಕೊಟ್ರೆ ಮಾಡ್ತೀವಿ ಸರ್.
ಏ ಅದ್ಭುತ. ಹಾ, ಮಕ್ಕಳು ಏನ್ ಓದ್ತಾರೆ?
ಮಕ್ಳು ಇಬ್ರಿದ್ದಾರೆ, ಒಬ್ಳು ಫೈವ್ ಫಿಫ್ತು, ಒಬ್ಬ ಥರ್ಡ್ ಸ್ಟ್ಯಾಂಡರ್ಡ್.
ಹೌದಾ? ಓಕೆ. ಹಾ ಹಾ, ಆಗ್ಲಿ, ಒಳ್ಳೇದಾಗ್ಲಿ. ದೊಡ್ಡ ಹೋಟ್ಲ್ ಮಾಡಿ ಇನ್ನೊಂದು ಕವರೇಜ್ ಮಾಡೋಣ.
Yes sir.
ಹಾ, ಸೂಪರ್. ಎಷ್ಟು ಸರ್ ಟಿಫನ್ ನಿಮ್ದು ರೇಟ್?
ಸರ್. ಇವಾಗ ಸ್ವಲ್ಪ ಅಂದರೆ ನಾನು ಇಲ್ಲಿ ರೈಸ್ ರೈಟ್ ನೋಡಿ ನಾನು ಮಾಡಿದ್ದೀನಿಲ್ಲ ಅಂತ ಹೇಳಲ್ಲ.
ಹಾ, ಹೇಳಿ ಹೇಳಿ.
ಫುಲ್ ರೈಸ್ ನಲ್ವತ್ತು ಕೊಡ್ತೀನಿ, ಹಾಫ್ ರೈಸ್ ಮೂವತ್ತು ಕೊಡ್ತೀನಿ ಸರ್.
ಫುಲ್ ರೈಸ್ ನಲ್ವತ್ತು. ಹಾ
ಇಡ್ಲಿ ಬಂದು ಮೂವತ್ತೈದು ವಿತ್ ಬೆಣ್ಣೆ.
ಹಾ ಹಾ,
ಬಟ್ ಏನಂದರೆ ಇಲ್ಲಿ ಜನಕ್ಕೆ ಚೆನ್ನಾಗಿರೋದ್ರಿಂದ ನಾನು ಯಾರೇನು ಕೇಳಲ್ಲ ಸರ್, ನೀವು ಜಾಸ್ತಿ ಮಾಡಿದಂತೂ ಕೇಳಲ್ಲ.
ಹ್ಞೂ ಹ್ಞೂ, ಓಕೆ ಓಕೆ. ಹ್ಞೂ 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 ಹ್ಞೂ
ಬಟ್ ಅವರು ಹೇಳೋದು ಒಂದೇ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಇಲ್ಲೇ ಮಾಡಿ ಚೆನ್ನಾಗಾಗುತ್ತೆ. ಮಧ್ಯಾಹ್ನನೂ ಮಾಡಿ ಅಂತ ತುಂಬ ಜನ ಕೇಳ್ಕೊತಾ ಇದ್ದಾರೆ, ಬಟ್ ಮಧ್ಯಾಹ್ನ ಆಗ್ತಾ ಇಲ್ಲ, ಹುಡುಗರು ಯಾರು ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಇಬ್ಬರು ನೋಡಿ ಇಲ್ಲೇ ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ಬಿಡುತ್ತೆ, ಮಧ್ಯಾಹ್ನಕ್ಕೆ ರೆಡಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡೋಕ್ಕಾಗ್ತಾ ಇಲ್ಲ ಸರ್ ಅಷ್ಟೇ.
ಹ್ಞೂ.
ಇದು ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್? ಇದು ನಾವು ನಿಂತಿರೋ ಜಾಗ ಇದು
ಯಾವುದು ಸರ್? ಇದು East West College road, East West College road, Anjana Nagar.
ಹಾ ಹಾ Anjana Nagar, East West College ಅಂದ್ರೆ ಆಯ್ತು.
ಹಾಂ ಹೌದು ಸರ್.
ಓಕೆ, ಹಾ ಓಕೆ.
ಹಾಂ, ವಿನಾಯಕ ಬಾರ್ ಎದುರುಗಡೆ ನೋಡ.
ಅದ್ಭುತವಾದ ಕತೆ ನಿಮ್ದು, ಬಹಳ ಖುಷಿ ಆಯ್ತು ನೋಡಿ. ನೀವು ಗಾಡಿ ಮಾಡಿ ಯಾರೋ ಏನೋ ಅನ್ಕೊಂತಾರೆ, ಯಾರೋ ಏನೋ ಅಂದ್ಬಿಡ್ತಾರೆ ಅಂದ್ರೆ ಈ ಬದುಕಿರ್ತಾ ಇರ್ಲಿಲ್ಲ. ಬಹಳ ಖುಷಿ ಆಯ್ತು ನಿಮ್ಮ ಜರ್ನಿ ಕತೆ ಕೇಳಿ, ನಮಗೆ ಸ್ಫೂರ್ತಿ ಕತೆ. Thank you sir.
Okay sir,
Badukina Buttiಗೆ ಜೊತೆಗೆ ಎರಡು ಮಾತು ಹಂಚ್ಕೊಂಡಿದ್ದಕ್ಕೆ thank you very much.
ತುಂಬ ತುಂಬ
Thank you thank you thank you. ಹಾ
ಭಾಳ ತಿಂಡಿ ಮಾತ್ರ ಬಿಸಿ ಬಿಸಿ ಇಡ್ಲಿ.
ಹಾ
ನಾನು ಇಲ್ಲಿ ಮನೇಲಿ ತಿಂದ್ರೂ ಇಲ್ಲಿ ತಿಂದ್ಬಿಟ್ಟೆ ಹೋಗ್ಲೇಬೇಕು ನಾನು.
ಹಬ್ಬ.
ಕೇಳಿ, ಅದು ನಿನ್ನೆನೂ ಅದೇ ಹೇಳಿದೆ ಅವ್ರಿಗೆ, ನಿನ್ನೆನೂ ಬಂದಿದ್ದೆ.
ಹಾ ಹಾ
ನಿನ್ನೆ ನಿಮ್ಮ ಇಡ್ಲಿ ಇಲ್ಲ ಅಂದ್ರೆ ನಮ್ಗೆ ಆಗಲ್ಲ ರೀ.
ಹಾ
ಮನೇಲಿ ನಾಷ್ಟ ಮಾಡಿದ್ರು ಇಲ್ಲೊಂದು ಇಡ್ಲಿ ತಿಂದ್ಬಿಟ್ಟು ಹೋದ್ರೆ ಬಿಸಿ ಬಿಸಿ ಡೈಲಿ ಒಂದು ಇಲ್ಲ ಅದೇ ಮಾಡ್ಕೊಂಡೆ ಹೋಗೋದು ನಾನು.
ಡೈಲಿ ಒಂದು ಹಾಜರಿ ಇಲ್ಲಿ. ಹಾ ಸೂಪರ್. ಏನ್ ಮಾಡ್ತೀರಿ ಸರ್ ನೀವು?
ನಂದೇನಿಲ್ಲ ಸರ್, ಆಯ್ತು ಎಲ್ಲ ವೆಲ್ಡಿಂಗ್ ಮಾಡ್ತಾ ಇದ್ದು ಅದು ಆಯ್ತು, ಇನ್ನು ಮಾಡೋಕ್ಕಾಗಲ್ಲ, ಆಯ್ತು ಅರವತ್ತೈದು ಆಯ್ತು, ಇನ್ನೇನು ಇನ್ನೇನು ಇಲ್ಲ, ಆಯ್ತು ಆಯ್ತು.
ಹಾ ಹಾ ಇದು ದುಡ್ದಿದ್ದೀರಿ ಬೇಕಾದಷ್ಟು. ಹಾ ಮಕ್ಕಳು
ಆಶ್ರಮ ಮಾಡಿದ್ದೀವಿ, ಮಡಿಲು ಆಶ್ರಮ ಅಂದ್ಬಿಟ್ಟು, ಮಡಿಲು ಆಶ್ರಮ ಅಂದ್ಬಿಟ್ಟು ಮಕ್ಳು ಕೊಟ್ಟಿದ್ದೀವಿ.
ಏನದು? ಹಾ ಹಾ
ಬನ್ನಿ ಬೇಕಾದ್ರೆ ನೀವು ನೀವು ಗೂಗಲಲ್ಲಿ ಒತ್ತಿ ಮಡಿಲು ಆಶ್ರಮ ಅಂತ ಬರ್ತದೆ.
ಹಾ
ನೀವು ಬನ್ನಿ ಒಂದ್ಸರಿ ಆಶ್ರಮಕ್ಕೆ ಒಂದ್ಸರಿ ಬಂದು ವಿಡಿಯೋ ಮಾಡಿ.
ಏ ಖಂಡಿತ ಸರ್.
ನಲ್ವ ನಲ್ವತ್ತು ಮಕ್ಕಳವೆ, ನಲ್ವ ನಲ್ವತ್ತೈದು ಇವಾಗ.
ಎಲ್ಲಿದೆ?
ನಾನು ಎಲ್ಲ ಫ್ರೀ ಫ್ರೀ ಫ್ರೀನೇ ಫ್ರೀನೇ, ಯಾಕೆ ದುಡ್ಡಿಲ್ಲ.
ಎಲ್ಲ ಫ್ರೀ? ಹೌದಾ?
ಹಾಂ ಫ್ರೀನೇ.
ಹಾ ಓಕೆ.
ನೀವು ಗೂಗಲಲ್ಲಿ ಒತ್ತಿ, ನಿಮ್ಮ ಕಡೆಯವರು ಅವರು.
ಹಾ ಮಡಿಲು ಎಲ್ಲಿದೆ?
ಓ ಇದು ಇಲ್ಲಿ ರತ್ನಾನಗರ ಸರ್.
ಹೌದಾ?
ಹಾಂ, ನೀವೊಂದ್ಸರಿ ಒಂದಿದ್ರಿ, ನೀವು ಅಲ್ಲೊಂದ್ಸರಿ ಮಾತಾಡ್ಸಿದ್ದೀನಿ ನಿಮಗೆ.
ಓಕೆ. ಹಾ ಹಾ ಓ ಹೋ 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 ಮಡಿಲು ಅಂತ.
ಮಡಿಲು ಆಶ್ರಮ ಅಂದ್ಬಿಟ್ಟು, ಮಳಿ ಮಡಿಲು ಸೇವಾಶ್ರಮ.
ಓಕೆ, ಮಡಿಲು ಸೇವಾಶ್ರಮ.
ಹಾಂ
ಬಹಳ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟರೆ ಖಂಡಿತ ಮಾಡ್ತೀನಿ ಅದನ್ನು.
ಬನ್ನಿ ಮಾಡಿ.
ನಮ್ಮ ಜನಕ್ಕೆ ಗೊತ್ತಾಗ್ಲಿ, ಅನುಕೂಲ ಆಗಲಿ.
ಹಾಂ, ಯಾಕಂದರೆ ಡೋನರ್ಗಳು ಬರ್ತಾ ಇರ್ತಾರೆ, ಪಾಪ ದಾನ ಮಾಡೋರು ಮಾಡ್ತಾ ಇರ್ತಾರೆ ಎಲ್ಲ. ಈ ಚಿಕ್ಕ ಚಿಕ್ಕ ಮಕ್ಕಳು, ಹದಿನೈದು ವರ್ಷದ ಒಳಗಡೆ.
ಓ ಹಾ ಹಾ ನಿಮ್ದೇನಾ ಜಾಗ?
ಹಾಂ, ನಮ್ಮದೇ ಜಾಗ, ನಮ್ಮದೇ ಜಾಗ.
ಓ ಹಾ
ಪೂರ್ತಿ ಲೈನೇ ಕಟ್ಬಿಟ್ಟಿದ್ದೀನಿ, ಅರ್ಧ ಎಕರೆ ಪೂರ್ತಿ ಕಟ್ಬಿಟ್ಟಿದ್ದೀನಿ.
ಅರ್ಧ ಎಕರೆ ನೀವು ತಗೊಂಡು ಕಟ್ಟಿದ್ದೀರಿ.
ಒಂದು ಎಕರೆ ಯಾವಾಗಲೂ ತೊಗೊಂಡಿದ್ದು, ಎಂಬತ್ತೆರಡನೇ ಇಸ್ವಿಲಿ ತೊಗೊಂಡಿದ್ದು.
ಏನ್ ಪುಣ್ಯ ಮಾಡಿದಿರಿ ನೀವು? ಹಾ ಹಾ ಹಾ
ಅವಾಗ ಕಷ್ಟ ಬಿದ್ದೋ ಸಮಯ, ಅವಾಗ ತಿನ್ನಾಕು ಇರಲಿಲ್ಲ ನಮಗೆ, ತಿನ್ನಾಕು ಇರಲಿಲ್ಲ.
ಹಾ
ನಾವು ಕಷ್ಟ ಬಿದ್ದು ಅವಾಗ ತಗೊಂಡು ತಗೋ ಅವಾಗ ಮೂವತ್ತೆರಡು ಸಾವಿರ ರೂಪಾಯಿ ನಾವು ಕೊಟ್ಟಿದ್ವಿ.
ಅವಾಗ ಎಷ್ಟದು ಎಕರೆ? ಈಗ?
ಈಗ ಮೂರು ಸಾವಿರ ಅಡಿಯೂ ಸಿಗಲ್ಲ.
ಹಾ ಆ ಒಂದು ಅಂದಾಜು ಎಷ್ಟಾಗ್ಬೋದು? ಒಂದು ಅಂದಾಜು
ಅಂದಾಜು ಒಂದು ಒಂದು ಸೈಟ್ ಬಂದರೆ ಇವಾಗ ನಲ್ವತ್ತು ಲಕ್ಷ ಓಡ್ತಾ ಐತೆ, ನಲ್ವತ್ತು ಲಕ್ಷ ಓಡ್ತಾ ಐತೆ, ತರ್ಟಿ ಫಾರ್ಟಿ ನಲ್ವತ್ತು ಲಕ್ಷ ಓಡ್ತಾ ಐತೆ.
ಒಂದು ಸೈಟ್ ಬಂದ ನಲ ನಲವತ್ತು ಲಕ್ಷ ಓಡ್ತದೆ. ಹಾ ಹಾ
ನಾನು ಮೂವತ್ತೆರಡು ಸಾವಿರ ರೂಪಾಯಿ ಎಕರೆಗೆ ತೊಗೊಂಡಿರೋದು.
ಎಕರೆ ಅಂದ್ರೆ ಹೆಚ್ಚು ಕಡಿಮೆ ಇಪ್ಪತ್ತು ಸೈಟ್ ಆಗುತ್ತೆ ಅದರಲ್ಲಿ ಅಲ್ವಾ?
ಹಾಂ ಹಾಂ ಇಪ್ಪತ್ತು ಒಂದು ಎಕರೆಗೆ ಇಪ್ಪತ್ತು ಸೈಟ್ ಆಯಿತು, ರೋಡೆಲ್ಲ ಬಿಟ್ಟು.
ನಾಲ್ಕು ನಾಲ್ಕು ಎಂಟು ಕೋಟಿ.
ಹ್ಞೂ ಹೌದು
ಹಾ ಎಂಟು ಕೋಟಿ ಆಸ್ತಿ ಆಗಿದೆ.
ಹೌದು,
ಬಟ್ ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಅವತ್ತಿನ ಮೂವತ್ತ ಎಂಟು ಸಾವಿರ ಇದೆಯಲ್ಲ, ಮೂವತ್ತೆರಡು ಸಾವಿರ, ಅದು ಬಹಳ ಅದು ಅದು
ಮೂವತ್ತೆರಡು ಸಾವಿರ. ಹಾಂ, ಅದೇ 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 ಇಂಪಾರ್ಟೆಂಟು. ಅವಾಗ ಎಷ್ಟಿತ್ತು ಅವಾಗ?
ಹಾ ಹಾ
ಅದು ನಾವು auto front auto front engine auto front engine ಇತ್ತು ಅವಾಗ, ಆಟೋ ಓಡಿಸ್ತಾ ಇದ್ದೆ.
ಹಾ
ನಾಲ್ಕು ರೂಪಾಯಿ ಕೊಟ್ಟರೆ ರೈಸ್ ಸಿಗ್ತಾ ಇತ್ತು.
ಹಾ
ಈಗ ನಾಲ್ಕು ರೂಪಾಯಿಗೆ ಐತಾ? ಮೂವತ್ತು ರೂಪಾಯಿ ಕೊಟ್ಟರು ರೈಸ್ ಇಲ್ಲ ಇವತ್ತು. ಅದಕ್ಕೆ ನಾವು ಇಂಥ ಜಾಗದಲ್ಲಿ ಬಂದು ತಿನ್ನೋದು.
ಬಟ್ ವೆಲ್ಡಿಂಗ್ ಮಾಡಿ ನೀವು ಒಂದ್ ಎಕರೆ ಅವಾಗ್ಲೇ ಮಾಡ್ಬೇಕನ್ನೋದು ಬಂತಲ್ಲ, ದೊಡ್ಡ ಸಾಹಸದ ಕೆಲಸ ಸರ್ ನಿಮ್ದು.
ಊರಲ್ಲಿ ನಮ್ಮದು ತೊಂಬತ್ಮೂರು ಎಕರೆ ಜಮೀನು ಸರ್.
ಹಾ ಹಾ
ನಾನು ಊರಲ್ಲಿ ಇರಲಿಲ್ಲ, ನಮ್ಮ ಅಕ್ಕನಿಗೆ ಮಕ್ಕಳಿರಲಿಲ್ಲ. ನಾನು ಬಂದ್ಬಿಟ್ಟೆ ಇಲ್ಲಿ ಬೆಂಗಳೂರಿಗೆ. ನಮ್ಮ ಅಕ್ಕನ ಬೆಂಗಳೂರಿಗೆ ಕೊಟ್ಟಿದ್ದು, ನಮ್ಮ ಅಕ್ಕನ ಜೊತೆ ಬಂದ್ಬಿಟ್ಟೆ.
ಹ್ಮ್
ನಾವು ಏಳು ಜನ ಮಕ್ಕಳು, ಏಳು ಜನನೂ ಮಿಕ್ಕಿದವರೆಲ್ಲ ಅಲ್ಲಿ ತೊಗೊಂಡ್ರು.
ಹ್ಮ್
ನನಗೆ ಇಲ್ಲಿ ಒಂದು ಮೇನ್ ರೋಡಲ್ಲಿ, ಕುಣಿಗಲ್ ಮೇನ್ ರೋಡಲ್ಲಿ ಒಂದು ಹದಿನಾಲ್ಕು ಎಕರೆ ಇತ್ತು.
ಹ್ಮ್
ಅವಾಗ ಹನ್ನೆರಡು ಸಾವಿರ ರೂಪಾಯಿ ಎಕರೆಗೆ ಮಾರ್ಬೋದು ಅಲ್ಲಿ ಕುಣಿಗಲ್ ಮೇನ್ ರೋಡಲ್ಲಿ, ಹೈವೇ ರೋಡಲ್ಲಿ.
ಹ್ಮ್ ಹ್ಮ್
ಅದು ಮಾರ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ತೊಗೊಂಡಿದ್ದು ಐದು ಎಕರೆ ಮೂವತ್ತ್ನಾಲ್ಕು ಕುಂಟೆ.
ಹ್ಮ್ ಹ್ಮ್
ಐದು ಎಕರೆ ಮೂವತ್ತ್ನಾಲ್ಕು ಕುಂಟೆಲ್ಲೂ ಐದು ಭಾಗ ಆಗೋಯ್ತು.
ಹ್ಮ್
ಒಂದು ಎಕರೆ ಆರು ಕುಂಟೆ, ಒಂದು ಎಕರೆ ಆರು ಕುಂಟೆ ಸಿಕ್ತು.
ಬಂತು.
ಅದೇ ಒಂದು ಎಕರೆ ಆರು ಕುಂಟೆನೇ ಸಿಕ್ಕಿದ್ದು ನನಗೆ.
ಹಾ
ತೊಂಬತ್ಮೂರು ಅಲ್ಲಿ ಅಲ್ಲೇ ಇದ್ದಿದೆ
ಹಾ
ಅಲ್ಲ ಹೇಳೋದು.
ಅದು ನೋಡ್ರಿ ಎಲ್ಲಿಗೆ ಕರ್ಕೊಂಬಂದಿದೆ, ಋಣಾನು ಬಂದ, ಭೂಮಿ ಋಣ ಅಂತಾರೆ.
ಅದೇ ಅದೇ ಹಾಂ ಅಷ್ಟೇ, ಅದೇ ಅದೇ ಭೂಮಿ ಋಣ ಅನ್ನೋದು ಅದೇ.
ಎಷ್ಟು ಜನ ಮಕ್ಕಳು ನಿಮ್ಗೆ?
ಇಲ್ಲ, ನನಗೆ ಮಕ್ಕಳಿಲ್ಲ, ನಾನು ನನ್ನ ಹೆಂಡತಿ ಇಬ್ಬರೇ ಇರೋದು.
ಹಾ ಹೌದಾ?
ಅದಕ್ಕೆ ನಾನು ಆಶ್ರಮ ಮಾಡಿದ್ದು ಮಕ್ಕಳಿಗೆ ಅಂದ್ಬಿಟ್ಟು.
ಬಹಳ ಪುಣ್ಯದ ಕೆಲಸ ಮಾಡಿದಿರಿ.
ನನಗೆ ನನ್ನ ನನಗೆ ಅದು ಆ ಮಕ್ಳಿಗೆ ನೋಡೇ ನನ್ನ ಮಕ್ಕಳೇ ಅಂತ ತಿಳ್ಕೊಂತೀನಿ.
ಎಂತ ಕತೆ ಹೇಳ್ಬಿಟ್ರಿ ಸರ್.
ಹೌದಾ?
ಹಾ
ಆ ಮಕ್ಕಳೇ ನನ್ನ ಮಕ್ಕಳು.
ಹಾ ಹಾ
ಈಗ ನಲ್ವತ್ತು ಮಕ್ಕಳವೆ, ನಲ್ವತ್ತು ಮಕ್ಕಳನ್ನು ಬೆಳಿಗ್ಗೆ ಸ್ಕೂಲ್ಗೆ ಹೋಗುವಾಗ ಇಂಗ್ಲೀಷ್ ಮೀಡಿಯಮ್ ಆದವ್ರಿಗೆ ಇಂಗ್ಲೀಷ್ ಮೀಡಿಯಮು, ಕನ್ನಡ ಮೀಡಿಯಮ್ ಕನ್ನಡ ಮೀಡಿಯಮು.
ಹಾ
ಒಂದು ಈಕೋ ಗಾಡಿ ಯಾರೋ ಗಿಫ್ಟ್ ಕೊಟ್ಟರು, ಅದರಲ್ಲೇ ಟ್ರಿಪ್ ಹೊಡಿತಾವ್ರೆ.
ಹಾ
ಅದಕ್ಕೊಬ್ಬ ಡ್ರೈವರ್ ಮಡ್ಗಿದ್ದಾರೆ ಅವರು. ಟ್ರಿಪ್ ಕೊಟ್ಟವ್ರಲ್ಲ, ಮಾಡ್ತಾವ್ರಲ್ಲ. ಅವರು ಸ್ಕೂಲ್ಗೆ ಹೋಗುವಾಗ ಬರುವಾಗ ತಾತ ಅಂತ ಮಾತಾಡ್ಸ್ಬಿಟ್ಟು ಬಾಯ್ ತಾತ ಅಂತಾರಲ್ಲ, ನಾನು ಮಾಡಿ ಮೇಲೆ ನಿಂತ್ಕೊಂಡು ನನಗೆ ನನಗೆ ಅದೇ ಪುಣ್ಯ, ನನಗೆ ಅದೇ ಖುಷಿ, ನನಗೆ ಅಷ್ಟೇ ಸಾಕು ನನಗೆ.
ಹಾ ಹಾ
ಈ ಬೇರೆ ಏನು ಆಸ್ತಿ ಏನು ಬೇಕಾಗಿಲ್ಲ. ಎಷ್ಟು ಎಷ್ಟು ದಿನ ಇರ್ತೀವಿ ಸ್ವಾಮಿ, ಎಷ್ಟು ದಿನ ಇರ್ತೀವಿ ನಾವು?
ಹಾ ಹೌದು
ಎಂತೆಂಥವ್ರ ಹೋಗ್ಬಿಟ್ಟು ಇವಾಗ ಹೇಳ್ತಿದ್ವಿ. ಪುನೀತ್ ರಾಜ್ಕುಮಾರು ಅಲ್ಲಿ ಅವ್ರು ಇರೋವರೆಗೂ ಏನು ಮಾಡೋರೆ ಅನ್ನೋದೇ ಗೊತ್ತಿರಲಿಲ್ಲ.
ಹಾ
ಅವ್ರು ಇರೋವರೆಗೂ, ಅವರು ಜೀವಂತ ಇರೋವರೆಗೂ ಅವ್ರು ಏನು ಮಾಡೋರೆ ಅನ್ನೋದೇ ಗೊತ್ತಿಲ್ಲ. ಅವ್ರು ಸತ್ತ ಮೇಲೆ ಎಲ್ಲ ಗೊತ್ತಾಗಿದ್ದು.
ಹೌದು,
ಅದೇ ಹೇಳ್ತಾರಲ್ಲ, ಕಾಗಿ ಆದ್ಮೇಲೆ ಇದು ಮಾಡಿ ಕಾಣ್ತದೆ ಅಂದ್ಬಿಟ್ಟು ಹಂಗೆ. ಅಲ್ಲ, ಅದ ಹೆಂಗಿದೆ ನೋಡಿ ಗಾದೆ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ವಂತೆ.
ಗಾದೆ ಸುಳ್ಳಾಗಲ್ಲ.
ಸರಿ ಸರ್.
ಅದ್ಭುತ ಅದ್ಭುತ. ಒಂದು ನಾನು ಇದು ಇಷ್ಟೇ ಅಲ್ಲ, ನಿಮ್ಮ ಆಶ್ರಮಕ್ಕೆ ಬರ್ತೀನಿ, ನಿಮ್ಮನ್ನು ಮಾತಾಡಿಸ್ತೀನಿ.
ನಿಮ್ಮ ನಿಮ್ಮ ಮೊಬೈಲಲ್ಲಿ ಮಡಿಲು ಸೇವಾಶ್ರಮ ಅಂತ ಗೂಗಲ್ ಒತ್ತಿ, ನಿಮ್ಮ ರೂಟ್ ಮ್ಯಾಪೇ ಬಂದ್ಬಿಡುತ್ತೆ.
ಹ್ಮ್ ಹಾ ಅಲ್ಲ, ನೀವೇ ಸಿಕ್ಕ್ರಲ್ಲ, ಅದು ಯಾಕ ಸರ್ಚ್ ಯಾಕೆ ನೀವೇ ಸಿಕ್ಕ್ರಲ್ಲ?
ಅಲ್ಲ ಅಲ್ಲ, ನೀವು ಬ ನೀವು ಬಂದರೆ ನೀವು ಬಂದರೆ
ಹಾ ಬರ್ತೀನಿ, ಇವತ್ತಲೇ ಬರ್ತೀನಿ, ಈಗಲೇ ಬರ್ತೀನಿ.
ಇಲ್ಲ ಈಗ ನಾನು ಕೋರ್ಟ್ಗೆ ಹೋಗ್ತಾ ಇದ್ದೀನಿ, ನೀವು ಇವತ್ತೇ ಹೋಗಿ, ಇವತ್ತೇ ಹೋಗ್ಬಿಟ್ಟು ನೀವು ಕ್ಯಾಮ್ರಾ ಮಾಡಿ.
ಹಾ ಹ್ಮ್ ಓಕೆ. ನಿಮ್ಮ ಹೆಸರು ಏನಂದ್ರಿ?
ಹಾಂ, ರಮೇಶ್ ಅಂದ್ಬಿಟ್ಟು, ರಮೇಶ್ ರಾವ್, ರಮೇಶ್ ರಾವ್.
ರಮೇಶ್ ಅವರೇ. ರಮ ನೋಡಿ, ಟಿಫನ್ ತಿನ್ನೋದಕ್ಕೆ ಬಂದಿದ್ರಿ, ಇಷ್ಟು ಕತೆ ಓಪನ್ ಆಯ್ತು.
ನಾನು ಅಲ್ಲಿಂದ ನಿಮ್ಮ ಮಖ ನೋಡಿದ ತಕ್ಷಣ ಎಲ್ಲೋ ನೋಡಿದ್ದೀನಲ್ಲ, ಆಮೇಲೆ ಟಕ್ಕಂತಾನೆ, ಓ ನಿನ್ನೆ ತಾನೇ ವಿಡಿಯೋ ನೋಡಿದ್ದೀನಿ ಅಜ್ಜಿದು, ನೂರ ಹದಿನಾಲ್ಕು ವರ್ಷ ಅಜ್ಜಿದು ವಿಡಿಯೋ ಮಾಡಿದ್ದೀರಾ ನೀವು, ಬುತ್ತಿ Badukina Butthi ನೂರ ಹನ್ನೆರಡು ವರ್ಷ.
thank you. ಹಾ ನೂರ ಹನ್ನೆರಡು ವರ್ಷ. ಹಾ
ಅವಾಗ ಟಕ್ಕಂತ ಫ್ಲ್ಯಾಶ್ ಆಯಿತು, ಅದಕ್ಕೆ ಹೇಳಿ ನಿಮ್ಮದು ವಿಡಿಯೋ ದಿನ ದಿನ ನೋಡ್ತಾನೆ ಇರ್ತೀನಿ ನಾನು.
ಓ, ಭಾಳ ಖುಷಿ ಆಯ್ತು. ಹಾ thank you, thank you sir, thank you, thank you.
<laughs>